ಒಬ್ಬ ಸೈನಿಕ ನಾನು, ನನಗೆ ಸೈನಿಕನಿಗೆ ನನಗೆ ಗೌರವ ಕೊಟ್ಟಿಲ್ಲ ಅಂದರೆ ಇನ್ನು ಇವನ ಸುತ್ತಮುತ್ತ ಇರುವ ಜನಸಾಮಾನ್ಯರಿಗೆ ಇನ್ನು ಎಷ್ಟು ಕಿರುಕುಳ ಕೊಡ್ಬೋದು. ಆ ಇಂಟೆನ್ಷನ್ ಮೇಲೆ ಅವನಿಗೆ ಮರಣದಂಡನೆ ಕೊಟ್ಟಿದ್ದು ಅಂತ, ಆ ಪ್ರಜಾಕೋರ್ಟಲ್ಲಿ ಮರಣದಂಡನೆ ಕೊಟ್ಟಿದ್ದು ಅಂತ ಮಾಜಿ ನಕ್ಸಲರು ನಮಗೆ ಹೇಳ್ತಾರೆ. ಪ್ರಿಕಾಷನ್ಸ್ ಇಲ್ಲದೆ ಇವರು ದೈಹಿಕ ಸಂಪರ್ಕಗಳನ್ನ ಯಥೇಚ್ಛವಾಗಿ ಮಾಡಿದಾಗ ಇವ್ರಿಗೆ ಏಡ್ಸ್ ಕೂಡ ಬರೋ ಸಾಧ್ಯತೆಗಳು ಜಾಸ್ತಿ ಇದೆ. HIV positive naxals ಇದ್ದಾರೆ. naxal ಪದ್ಧತಿಯಂತೆ ಈಗ ಈ ಮದುವೆ ಆದರೆ ಗಂಡ ಒಂದು ಕ್ಯಾಂಪಲ್ಲಿ ಇರ್ತಾನೆ, ಹೆಂಡತಿ ಒಂದು ಕ್ಯಾಂಪಲ್ಲಿ ಇರ್ತಾರೆ. ಬೇರೆ ಬೇರೆ ಇದ್ದಾಗ ಆಕೆ ಅನುಮತಿ ಪಡೆದು ಇನ್ನೊಬ್ಬ ಅವಳ ಜೊತೆ ಸಂಪರ್ಕ ಬೆಳೆಸ್ಬೋದು. ಇಲ್ಲಿರುವ ಗಂಡ ಕೂಡ ಇದೇ ಕ್ಯಾಂಪಲ್ಲಿ ಇರೋರ ಜೊತೆ ಸಂಪರ್ಕ ಬೆಳೆಸ್ಬೋದು. ಇಲ್ಲಿ ಶೇರಿಂಗ್ ಇದೆ. ಇದೊಂದು ತುಂಬ ಕಠೋರವಾದ ಸತ್ಯ ಇದು.
ಅಲ್ಲ ಸರ್?
2026ಕ್ಕೆ ನೀವು ಅದನ್ನ ಝೀರೋ ಮಾಡೋದ್ರೆ ನೀವು ದೇಶಾದ್ಯಂತ ನರಮೇಧ ಮಾಡಬೇಕು. 5 ತಿಂಗಳಿನ ಮಗುವಿಂದ ಹಿಡಿದು 5 ತಿಂಗಳು ಹೊಟ್ಟೆಳವರೆಗೆ ಗರ್ಭಿಣಿಯಿಂದ ಹಿಡಿದು ನೀವು ಶೂಟ್ ಮಾಡಬೇಕು. ಆಗುತ್ತಾ? ಆಗುತ್ತಾ? ಸಾಧ್ಯ ಇಲ್ಲ. ಆಮೇಲೆ ನಾವೇನು ಜಾಸ್ತಿ ಮಾಹಿತಿ ಕೊಟ್ಬಿಟ್ರೆ ನಮ್ಮನ್ನು naxal ಅಂದ್ಬಿಡೋದು, naxal ಪತ್ರಕರ್ತ ಅಂದ್ಬಿಡೋದು.
ಅಲ್ಲ ಸರ್, ಈಗ ಒಂದು ಬಟ್ಟೆ. ಹೌದು,
ನಾವು ಹಿಂದೆ ಈಗ ನಮ್ಮನ್ನು ಆಲ್ರೆಡಿ ನಮ್ಮನ್ನು ಕೇರಳದವರು ಅಬ್ಸರ್ವೇಷನ್ ಇಟ್ಟಿದ್ದಾರೆ, ನಮ್ಮನ್ನು ATS ಅವರು ಅಬ್ಸರ್ವೇಷನ್ ಇಟ್ಟಿದ್ದಾರೆ. ನಮಗೇನು ತೊಂದರೆ ಇಲ್ಲ. ಯಾಕಂದ್ರೆ ನಾವೇನು ಕೆಲಸ ಮಾಡಿದ್ವಿ ನಮ್ಗೆ ಗೊತ್ತಿದೆಯಲ್ಲ, ಕರ್ನಾಟಕ ಸರ್ಕಾರಕ್ಕೆ ಮತ್ತು ಗೃಹ ಇಲಾಖೆ ನಿರಂತರವಾಗಿ ನಾವು ಮಾಹಿತಿಗಳನ್ನ ಕೊಟ್ಕೊಂಡು ಬಂದಿದ್ದೀವಿ. ಹಂಗೆ ನಾವು ಕೇರಳಕ್ಕೆ ಹೋದ ತಕ್ಷಣ ಅಥವಾ ಅಲ್ಲಿ ಹೋದ ತಕ್ಷಣ ನಮ್ಮನ್ನು naxal ಪತ್ರಕರ್ತರು ನೋಡೋದು, ಅಯ್ಯೋ ಸರ್ ನಿಮ್ಮ ಜೊತೆ ಮಾತಾಡೋಕ್ಕೆ ಭಯ ಆಗುತ್ತೆ. ಹಂಗೆ ನಾವು ಅಲ್ಲಿಂದ ಕಷ್ಟಪಟ್ಟು ಮಾಹಿತಿ ತಗೊಬಂದು ನಾವೇ ದುಡ್ಡು ಖರ್ಚು ಮಾಡಿಕೊಂಡು ರಿಸ್ಕ್ ತೊಗೊಂಡು ಹೋಗಿ ಬಂದಮೇಲೆ ನಮಗೆ ಏನು naxal ಪತ್ರಕರ್ತ ಅಂದ್ಬಿಡ್ತಾರೆ.
ಇರುತ್ತೆ ಅಲ್ಲ ಸರ್ ಆ ಥರ.
ಅರ್ಥ ಆಯ್ತಾ? naxal ಇರಬಾರ್ದು, ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶ ನಮ್ಮದು.
ಯಾವ ನ್ಯೂಸ್ ಅದೇ ಸ್ಟೋರಿಗಳ.
ಅರ್ಥ ಆಯ್ತಾ? ಇದು ಇವರು ಅರ್ಥ ಮಾಡ್ಕೊಳ್ಳಲ್ಲ ಜನ.
ಸರ್, ನನ್ನ ಪ್ರಶ್ನೆ, ಬಟ್ಟೆಗಳು ಅಥವಾ ಆಹಾರಗಳನ್ನಾದ್ರೆ ಹೆಂಗೋ ಪರ್ಚೇಸ್ ಮಾಡ್ಕೊಂಡು ತಗೋಬಾರ್ದು. ಈಗ ಗನ್ಗಳನ್ನ ಹೇಗೆ ತಗೋಬತ್ತಿದ್ರು ಅವರು? ಅದು ನನಗೆ.
ಅದೇ ಹೇಳೋದು, ಅದೇ ನಾನು ನಿಮ್ಗೆ ಹೇಳೋದು. ಇದು ಒಂದು ತುಂಬ ಗಟ್ಟಿಯಾಗಿ ನೆಲೆಯೂರಿರುವ ಒಂದು ವ್ಯವಸ್ಥೆ. ಇದೊಂಥರ ಭಯೋತ್ಪಾದಕ ವ್ಯವಸ್ಥೆನೇ. ಈಗ ನಿಮ್ಮ ಹತ್ರ ಅಕ್ರಮವಾಗಿ ನಿಮಗೆ ವೆಪನ್ ಸಿಕ್ತಂದ್ರೆ ಅದು ಭಯೋತ್ಪಾದಕನೇ ಆಯ್ತಲ್ಲ.
ಹೌದು.
ಅದು ನಮಗೆ ನೋವು ಏನಂದರೆ ಸಮಾಜದ ಸುಧಾರಣೆಗೆ ಮತ್ತು ಶೋಷಿತ ವರ್ಗದ ಏಳಿಗೆಗೆ ಇವರು ಮಾಡ್ತೀನಿ ಅಂತ ಹೋಗಿ ಇವರು ಅನ್ಯಾಯವಾಗಿ ಸತ್ತೋಗ್ತಾರಲ್ಲ, ನೋವು ನಮಗೆ.
ಅದೇ ಅದೇ ಅದು.
ಅನ್ಯಾಯವಾಗಿ ಸತ್ತೋಗ್ತಾರೆ, ನಾಯಿ ಥರ ಹೊಡೆದು ಬಿಸಾಕ್ಬಿಡ್ತಾರೆ.
ಹೌದು, ಅದೇ.
ಅರ್ಥ ಆಯ್ತಾ? ನಾಯಿ ಥರ ಹೊಡೆದು ಬಿಸಾಕ್ಬಿಡ್ತಾರೆ. ಯಾಕೆ ಹೆಂಗೆ ಸಾಯ್ಬೇಕು? ಬನ್ನಿ ಹೊರಗಡೆ ಬರಲಿ, ಬಂದಮೇಲೆ ಹೋರಾಟ ಮಾಡೋದಕ್ಕೆ ಏನೇನು. ಈಗ ನಾನು ಹೇಳೋದು, ಈ ತಮಿಳ್ನಾಡಲ್ಲಿ ಜಲ್ಲಿಕಟ್ಟು ಅನ್ನೋ ವ್ಯವಸ್ಥೆನೇ ಅದನ್ನು ಚೇಂಜ್ ಮಾಡಿಬಿಟ್ರು ಹೋರಾಟ ಮಾಡಿ.
ಹೌದು,
ಅರ್ಥ ಆಯ್ತಾ ನಿಮಗೆ? ಹೋರಾಟದ ಮೂಲಕ ನೀವು ಅಂದರೆ ಒಗ್ಗಟ್ಟು ಬೇಕು.
ಹೌದು,
ಈ ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ ಎಲ್ಲ ಹೊರಗೆ ಬಂದು ಒಗ್ಗಟ್ಟಿದ್ದಾಗ ತಗೋಬೋದು. ಬಟ್ ನಕ್ಸಲಿಸಮ್ ಮಾತ್ರ ಜೀರೋ ಆಗಲ್ಲ.
ಜೀರೋ ಆಗಲ್ಲ.
ಈಗ ಏನು ಮಾಧ್ಯಮಗಳಲ್ಲಿ ಬಂದಿದೆ,
ಮಾಧ್ಯಮಗಳಲ್ಲೂ ಬಂದಿದೆ. ಮತ್ತೆ ನಮ್ಮ ಪ್ರಧಾನ ಏನು ಕೂಡ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು 2026ಕ್ಕೆ ಝೀರೋ ಮಾಡ್ತೀವಿ ಅಂತ.
ಸಾಧ್ಯ ಇಲ್ಲ ಬಿಡಿ.
ಸಾಧ್ಯ ಇಲ್ಲ ಅಲ್ಲ ಸರ್?
2026ಕ್ಕೆ ನೀವು ಅದನ್ನ ಝೀರೋ ಮಾಡೋದ್ರೆ ನೀವು ದೇಶಾದ್ಯಂತ ನರಮೇಧ ಮಾಡಬೇಕು. ಅರ್ಥ ಆಯ್ತಾ? 5 ತಿಂಗಳಿನ ಮಗುವಿಂದ ಹಿಡಿದು 5 ತಿಂಗಳು ಹೊಟ್ಟೆಳವರೆಗೆ ಗರ್ಭಿಣಿಯಿಂದ ಹಿಡಿದು ನೀವು ಶೂಟ್ ಮಾಡಬೇಕು. ಆಗುತ್ತಾ? ಆಗುತ್ತಾ? ಸಾಧ್ಯ ಇಲ್ಲ. ಇವರು ಹೇಳ್ತಾರೆ ಅಂದರೆ ಈ ಭಯಭೀತರಾಗಿ ಇವರು ಹೊರಗಡೆ ಬರಲಿ ಅನ್ನೋ ಕಾನ್ಸೆಪ್ಟ್ ಅದು. ಭಯಭೀತರಾಗಿ ಹೊರಗಡೆ ಬರಲಿ ಅನ್ನೋ ಕಾನ್ಸೆಪ್ಟಿಂದ ಹಂಗೆ ಭಯಪಡಿಸ್ತಾರೆ. ಬರ್ಲಿಂದ ಬಂದರೆ ಸಂತೋಷ. ಆದರೆ ಛತ್ತೀಸ್ಗಢ ಮಾವೋಯಿಸಮ್ಗೂ ನಮ್ಮ ಮಾವೋಯಿಸಮ್ಗೂ ತುಂಬ ವ್ಯತ್ಯಾಸ ಇದೆ.
ಲಾಟ್ ಆಫ್ ಡಿಫ್ರೆನ್ಸ್ ಅಲ್ಲ.
ಅಲ್ಲಿದ್ದ ಮನಸ್ಥಿತಿ ಬೇರೆ, ಅಲ್ಲಿ ಶೂಟೆ, ಇಲ್ಲಿ ಹಂಗಲ್ಲ. ಇಲ್ಲಿ ಮಾನವೀಯತೆಯ ನಕ್ಸಲರು ಜಾಸ್ತಿ ಇರೋದು. ಅದು ಎಲ್ಲರೂ ಗೊತ್ತಿದೆ. BJP ಸರ್ಕಾರ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಗೊತ್ತಿದೆ, ಜನರಿಗೂ ಗೊತ್ತಿದೆ, ಯಾರಿಗೂ ತೊಂದರೆ ಕೊಡಲ್ಲ ಇವರು, ಜನಸಾಮಾನ್ಯರಿಗೆ ತೊಂದರೆ ಕೊಡಲ್ಲ. ಭೋಜ ಶೆಟ್ಟಿ ವ್ಯಕ್ತಿನ ಕೊಲೆ ಮಾಡ್ತಾರೆ. ಅದು ನಾವು ಮಾಹಿತಿ ಸಂಗ್ರಹ ಮಾಡಿದಾಗೆ ಅಲ್ಲಿ ಪ್ರಜಾಕೋರ್ಟ್ ಅಂತ ಇವ್ರು ಮಾಡ್ತಾರೆ. ಆಗ ಇವರೆಲ್ಲ ಇರ್ತಾರೆ, ವಿಕ್ರಮ್ ಗೌಡ ಇರ್ತಾರೆ, ನೀಲಗುಲಿ ಪದ್ಮನಾಭ ಇರ್ತಾರೆ, ಸಿರಿಮನೆ ನಾಗರಾಜ್ ಇರ್ತಾರೆ, ಇವರು ನೂರ್ ಶ್ರೀಧರ್ ಇರ್ತಾರೆ, ಸಾಕೇತ್ ರಾಜನ್ ಇರ್ತಾರೆ, ಆಮೇಲೆ ಕುಪ್ಪು ದೇವರಾಜ್ ಇರ್ತಾರೆ, ಎಲ್ಲರೂ ಇರ್ತಾರೆ.
ನೂರ್ ಶ್ರೀಧರ್.
ಈ ಭೋಜ ಶೆಟ್ಟಿ ಏನಾಗಿ ಅವರು ಏನು ಕ್ಲಾರಿಫಿಕೇಶನ್ ಕೊಡ್ತಾರೆ ಅಂದರೆ, ಭೋಜ ಶೆಟ್ಟಿ ಅವರು ಅಲ್ಲಿನ ಗ್ರಾಮಸ್ಥರ ವಿರುದ್ಧ ಧ್ವನಿ ಎತ್ತಿದ್ರು, ಅದಕ್ಕೆ ನಾವು ಅವ್ರಿಗೆ ತುಂಬ ಸಲ ಬುದ್ಧಿ ಹೇಳಿದ್ವಿ, ಅವರು ಕೇಳಿಲ್ಲ. ಆಮೇಲೆ ನಾವೇ ನಮ್ಮದು ಪ್ರಜಾ ಕೋರ್ಟ್ ಅಂತ ಅದು ಅಲ್ಲೇ ಒಂದು ಪ್ರಜಾ ಕೋರ್ಟ್ ಇದೆ ಅವ್ರಿಗೆ, ಅಲ್ಲೇ ಅವರು ತೀರ್ಮಾನ ಮಾಡೋದು. ಭೋಜ ಶೆಟ್ಟಿಗೆ ಏನಪ್ಪ ಶಿಕ್ಷೆ, ಅವನಿಗೆ ಈ ಥರ ಎಲ್ಲ ಅವನಿಗೆ ರಿಕ್ವೆಸ್ಟ್ ಮಾಡಿದ್ವಿ ಮಾಡಲಿ, ಇನ್ನೇನು ಅವ್ನು ದಾರಿಗೆ ಬಂದಿಲ್ಲ, ಏನಪ್ಪ ಶಿಕ್ಷೆ ಅಂದರೆ ಮರಣದಂಡನೆ ಅಂತ ಅಲ್ಲಿ ತೀರ್ಮಾನ ಆಗಿದೆ ಅವರ ಪ್ರಜಾ ಕೋರ್ಟ್ನಲ್ಲಿ.
ಅವರೇ
ಅವರೇ ಭೋಜ ಶೆಟ್ಟಿಗೆ ಮರಣದಂಡನೆ ಅಂತ ಒಬ್ಬರು ಮಾಜಿ ನಕ್ಸಲರು ನಮ್ಗೆ ಹೇಳಿದ್ದು, ಮರಣದಂಡನೆ ಅಂತ ತೀರ್ಮಾನ ಆಗಿದೆ. ಮರಣದಂಡನೆ ತೀರ್ಮಾನ ಆಗ ಆಮೇಲೂ ಬಂದು ಒಂದ್ಸಲ ರಿಕ್ವೆಸ್ಟ್ ಮಾಡಿದಾಗ ಇವರು ವಿತ್ ಯೂನಿಫಾರ್ಮಲ್ಲಿ ರಿಕ್ವೆಸ್ಟ್ ಮಾಡಿದಾಗ
ಯೂನಿಫಾರ್ಮ್ ಅಂದ್ರೆ ಅವ್ರು ಯಾರು ಕಾಕಿ ಇದು ಪ್ಯಾಂಟು ಇದು ಹಾಕೊಂಡಿರೋದು ಅದೇ, ಅದು ಯಾವಾಗಲೂ ಅದೇ ಅಲ್ಲ ಹಾಕೋದು ಸರ್?
ಅವ್ರದ್ದು ಅದೇ ಅದೇ ಅವ್ರದ್ದು ರೆಗ್ಯುಲರ್ ಯೂನಿಫಾರ್ಮ್. ಆ ಯೂನಿಫಾರ್ಮಲ್ಲಿ ಬಂದಾಗ ಭೋಜ ಶೆಟ್ಟಿ ಅನ್ನೋ ವ್ಯಕ್ತಿ ಕತ್ತಿ ತೋರಿಸ್ತಾರೆ. ಕತ್ತಿ ತೋರಿಸಲ್ಲ, ಕತ್ತಿನ ಇವ್ರ ಮೇಲೆ ದಾಳಿ ಮಾಡಕ್ಕೆ ಬರ್ತಾರೆ ಅಂತ ಇವ್ರು ಹೇಳೋದು. ಮಾಜಿ ನಕ್ಸಲರು ಹಂಗೆ ಹೇಳೋದು ನಮಗೆ, ಕತ್ತಿ ಮಾಡೋದು ಅಟ್ಯಾಕ್ ಮಾಡಿದ್ರು ನಮ್ಮ ಮೇಲೆ. ಆಗ ನಾವು ಅಂದ್ಕೊಂಡ್ವಿ, ಒಬ್ಬ ಸೋಲ್ಜರ್ ನಾನು ಸಮವಸ್ತ್ರ ತೊಟ್ಟ ಸೋಲ್ಜರ್, ಈ ಸೋಲ್ಜರನ್ನು ಭಯ ಇಲ್ಲದ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾನಂದ್ರೆ ಇವನು ಸಾಮಾನ್ಯ ಮನುಷ್ಯರಿಗೆ ಎಷ್ಟು ತೊಂದರೆ ಕೊಡ್ತಾನೆ ಅಂತೇಳಿ ಕೊಂದ್ಬಿಟ್ವಿ ಅಂತ ಇವರು ನಮಗೆ ಹೇಳ್ತಾರೆ. ಅಲ್ಲ, ಅವ್ರು ಹೇಳೋದು ನಾನು ನಿಮ್ಗೆ ಹೇಳೋದು, ನಾನು ಸೋಲ್ಜರ್ ಬಟ್ಟೆಲಿದ್ದೀನಿ, ನಾನು ಸೋಲ್ಜರ್ನೇ ಇವನು ನನಗೆ ಭಯ ಪಟ್ಟಿಲ್ಲ ಅಂದರೆ, ಒಬ್ಬ ಸೈನಿಕ ನಾನು, ನನಗೆ ಸೈನಿಕನಿಗೆ ನನಗೆ ಗೌರವ ಕೊಟ್ಟಿಲ್ಲ ಅಂದರೆ ಇನ್ನು ಇವನ ಸುತ್ತಮುತ್ತ ಇರುವ ಇನ್ನು ಜನಸಾಮಾನ್ಯರಿಗೆ ಇನ್ನು ಎಷ್ಟು ಕಿರುಕುಳ ಕೊಡ್ಬೋದು.
ಅದೇ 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 ಗೊತ್ತಾಯ್ತು. ಗೌರವ ಕೊಡಲ್ಲ.
ಆ ಇಂಟೆನ್ಷನ್ ಮೇಲೆ ಅವನಿಗೆ ಮರಣದಂಡನೆ ಕೊಟ್ಟಿದ್ದು ಅಂತ, ಆ ಪ್ರಜಾಕೋರ್ಟಲ್ಲಿ ಮರಣದಂಡನೆ ಕೊಟ್ಟಿದ್ದು ಅಂತ ಮಾಜಿ ನಕ್ಸಲರು ನಮ್ಗೆ ಹೇಳ್ತಾರೆ. ಅವ್ರು ಹೇಳಿದ್ದು ನಮ್ಗೆ ಹೇಳ್ತಾರೆ.
ಅದೇ ಅದೇ ಗೊತ್ತಾಯ್ತು. ಸೊ ಈ ಥರ ಎಲ್ಲ ಅವ್ರಿಗೆ ಅವರೇ ಶಿಕ್ಷೆ ಕೊಡೋವಂಥದ್ದು, ಏನೋ ತಪ್ಪು ಮಾಡಿದಾಗ ಈ ಥರದೆಲ್ಲ ಪ್ರೊಸೀಜರ್ ಇದೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ ಸರ್.
ಇದೆ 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 ಅಂತೆ ಇದೆ
ಅಲ್ಲ ಇದೆ ಅಂತೆ, ಅಂದರೆ ನೀವು ಮಾಜಿ ನಕ್ಸಲರಿಂದ ತಿಳ್ಕೊಂಡಿರೋಂಥ ಮಾಹಿತಿ ನಿಜ ಈ ಥರ ಎಲ್ಲ ಪ್ರೊಸೀಜರ್ ಅವ್ರು ಇಟ್ಕೊಂಡಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ ನಮಗೆ.
ಇಟ್ಕೊಂಡಿದ್ದಾರೆ ಇಟ್ಕೊಂಡಿದ್ದಾರೆ ಇಟ್ಕೊಂಡಿದ್ದಾರೆ.
ಅಪ್ಪ ಭಯಾನಕ.
ಬಟ್ ಈಗ ಕಡಿಮೆ ಆಗಿದೆ, ಯಾಕಂದ್ರೆ ಸ್ಟ್ರೆಂತ್ ಇಲ್ಲ. ಸ್ಟ್ರೆಂತ್ ಎಲ್ಲರೂ ವಿದ್ಯಾವಂತರಾಗಿದ್ದಾರೆ. ಆದರೂ ಏನಂದ್ರೆ ನೋಡಿ, ಇತ್ತೀಚೆಗೆ ಕೂಡ ರಿಕ್ರೂಟ್ಮೆಂಟ್ ಆಗಿದೆ, BTech MTech ಆದವರು ಒಳಗೆ ಹೋಗ್ತಾ ಇದ್ದಾರೆ. ಈಗ ಸಂತೋಷ್ ಅವ್ನು BTech MTech ಮಾಡಿದ್ದಾನೆ ಹುಡುಗ.
ಹಾಂ, ಅದೇ ಇನ್ನೊಬ್ರು ಯಾರೋ ಜಯಣ್ಣ ಅಂತ ಇದ್ರಲ್ಲ, ಅವರು ಏನೋ ಡಿಗ್ರಿ ಓದಿರೋದು ಅಂತ ನಾನು ನೋಡ್ತಾ ಇದ್ದೆ.
ಹ್ಞೂ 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 ಅವಾಗ ಡಿಗ್ರಿ ಅಂಗಡಿ ಸುರೇಶ ಪೊಲಿಟಿಕಲ್ ಸೈನ್ಸ್, ಕೇರಳದಲ್ಲಿ ಆನೆ ದಾಳಿಯಿಂದ ಅಟ್ಯಾಕ್ ಆಗಿ ಈ ನಕ್ಸಲರನ್ನ ಕ್ಯಾರಿ ಮಾಡಿದ್ದಾರೆ.
ಅವಾಗೇನು ಡಿಗ್ರಿ?
ಕ್ಯಾರಿ ಮಾಡಿ ತುಂಬ ದಿನ ತುಂಬ ಕ್ಯಾರಿ ಮಾಡೋಕ್ಕಾಗಿಲ್ಲ. ಇನ್ನೇನು ಅಂಗಡಿ ಸುರೇಶ ಸಾಯಬೇಕು, ಇಲ್ಲ ನಾವೇ ಕೊಲ್ಲಬೇಕು. ಈ ಟ್ರೀಟ್ಮೆಂಟ್ ಇಲ್ಲ ಕಾಡೊಳಗೆ. ಏನು ಟ್ರೀಟ್ಮೆಂಟ್ ಅಂದರೆ ಕೇರಳದಿಂದ ಅವರು ಕರ್ನಾಟಕಕ್ಕೆ ಬರಬೇಕು ಅಂತ ಡಿಸೈಡ್ ಮಾಡಿಕೊಂಡು ಈಚೆ ಬರುವ ಸಂದರ್ಭದಲ್ಲಿ ಆನೆ ಅಟ್ಯಾಕ್ ಆಗಿರೋದು. ಆಮೇಲೆ ಅಲ್ಲೇ ಒಂದು ಆಡಿಯಲ್ಲಿ ಬಿಟ್ಟು ಹೋಗಿರ್ತಾರೆ. ಆಡಿಯಲ್ಲಿ ಬಿಟ್ಟು ಅವರೇ ಅಲ್ಲಿಂದ ಮೊಬೈಲ್ ತೊಗೊಂಡು ನಕ್ಸಲರಿಗೆ ಪರವಾಗಿ ಹೋರಾಟ ಮಾಡುವ ಸಂಸ್ಥೆಯ ಸದಸ್ಯರಿಗೆ ಫೋನ್ ಮಾಡಿ ಹೇಳಿರ್ತಾರೆ. ಪೊಲೀಸವ್ರಿಗೂ ಆಮೇಲೆ ಮಾಹಿತಿ ಹೋಗಿರ್ತದೆ. ಆಮೇಲೆ ಈಗ ಅಂಗಡಿ ಸುರೇಶ ಸ್ವಲ್ಪ ಈಗ ಕೇರಳ ಕಸ್ಟಡಿಯಲ್ಲಿದ್ದಾರೆ. ಸ್ವಲ್ಪ ಅನಾರೋಗ್ಯ ಇರೋದ್ರಿಂದ ನಮಗೆ ಭೇಟಿಯಾಗಿಲ್ಲ. ಭೇಟಿಯಾಗಕ್ಕೆ ಅವತ್ತು ನಿಗದಿ ಆಗಿತ್ತು, ನಮಗೆ ಅನುಮತಿಯನ್ನು ಕೊಟ್ಟಿದ್ದರು. ಅಲ್ಲಿ ಆಗಿನ ರೂರಲ್ SP ಆಗಿದೆ ಹೇಮಲತಾ ಮೇಡಮ್ ಇದ್ದರು, ನಮಗೆ ಅನುಮತಿ ಕೊಟ್ಟಿದ್ದರು. ಆಮೇಲೆ ಅನಾರೋಗ್ಯದ ಕಾರಣ ನಾವು ಹೋಗೋ ದಿನ ಅವ್ರನ್ನ ICUಗೆ ದಾಖಲು ಮಾಡಿದ್ರೆ ನಮಗೆ ಮಾತಾಡೋಕ್ಕಾಗಲಿಲ್ಲ. ಇಲ್ಲಾಂದರೆ ಆ ಯಪ್ಪನಿಗೆ ಮಲಯಾಳ ಗೊತ್ತಿಲ್ಲ, ಇಂಟ್ರಗೇಷನ್ ಕನ್ನಡದಲ್ಲಿ ಮಾಡಬೇಕು ಅಂತ ನಮಗೆ ಆಹ್ವಾನ ಬಂದಿತ್ತು. ನಾವು ಹೋದಾಗ ಅವ್ರಿಗೆ ಹುಷಾರಿಲ್ಲ ಅಂತೇಳಿ ಅವ್ರಿಗೆ ಅಡ್ಮಿಟ್ ಮಾಡಿದರು.
ಬಹಳ ಮುಖ್ಯವಾಗಿ ಆರೋಗ್ಯ ಸಮಸ್ಯೆ ಸರ್. ಈಗ ಕಾಡಲ್ಲಿ ಇದ್ರಂಥ ನಕ್ಸಲರಿಗೆ ಏನಾದರೂ ಅವ್ರಿಗೆ ಆರೋಗ್ಯ ಸಮಸ್ಯೆ ಉಂಟಾಗ್ತೈತಾ?
ಆರೋಗ್ಯ ಸಮಸ್ಯೆ ಈಗ ನೋಡಿ, ಕಾಡಲ್ಲಿರೋರ್ಗೂ ಸಮಸ್ಯೆ ಇರುತ್ತೆ.
ಹೌದು,
ಈಗ ಏನಾಗುತ್ತೆ ಅಂದರೆ ಅವ್ರಿಗೆ ಇದೊಂದು ಗಂಭೀರವಾದ ವಿಚಾರ. ಅವರು ಅಲ್ಲಿ ಬಿಸಿನೀರನ್ನು ತುಂಬ ಕಡಿಮೆ, ಅವರು ಆ ಜರಿ ನೀರುಗಳನ್ನ ಬಳಕೆ ಮಾಡಬೇಕು.
ಬಿಸಿನೀರು.
ಎಷ್ಟೇ ಪ್ಯೂರಿಟಿ ಇದ್ದರೂ ಕೂಡ ಅದು ಗಿಡಮೂಲಿಕೆಗಳಿಂದ ನೀರುಗಳು ಬಂದರೂ ಕೂಡ ಅದು ತಣ್ಣೀರೇ, ಅದು ತಣ್ಣೀರೇ, ಅದು ಪ್ಯೂರಿಫೈ ಆಗಿರಲ್ಲ. ಸೊ TB ಅವ್ರಿಗೆ ಬೇಗ ಅಟ್ಯಾಕ್ ಆಗುತ್ತೆ. TB ಕಾಯಿಲೆ ಬೇಗ ಅಟ್ಯಾಕ್ ಆಗುತ್ತೆ. TB ಕಾಯಿಲೆ ಅಟ್ಯಾಕ್ ಆಗೋದ್ರಿಂದ ಇವ್ರಿಗೆ ಪ್ರಿಕಾಷನ್ಸ್ ಇಲ್ಲದೆ ಇವರು ದೈಹಿಕ ಸಂಪರ್ಕಗಳನ್ನ ಯಥೇಚ್ಛವಾಗಿ ಮಾಡಿದಾಗ ಇವ್ರಿಗೆ ಏಡ್ಸ್ ಕೂಡ ಬರೋ ಸಾಧ್ಯತೆಗಳು ಜಾಸ್ತಿ ಇದೆ. ನಕ್ಸಲರಿಗೆ ಬೇರೆ ಬೇರೆ ಕಡೆ ಈಗ ನಾವು ಬೇರೆ ರಾಜ್ಯದಲ್ಲಿ ಕೂಡ ನೋಡಿದ್ರು ಕೂಡ HIV positive naxals ಇದ್ದಾರೆ.
ಹೌದಾ?
HIV positive naxals ಇದ್ದಾರೆ. ಯಾಕಂದರೆ ಇದೆ ಕಾಡಲ್ಲಿ ಅವ್ರಿಗೆ ಒಂದು ಅವ್ರು ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಇದು ಆಹಾರ ಪದಾರ್ಥಗಳು ಅವ್ರು ಸಿಗಲ್ಲ. ಪ್ರಕೃತಿ ಒಳಗೆ ಏನು ಸಿಗುತ್ತೋ ಅದನ್ನೇ ಬಳಕೆ ಮಾಡಬೇಕು ಮ್ಯಾಕ್ಸಿಮಮ್.
ಅವ್ರಿಗೆ
ಈ ತಣ್ಣೀರನ್ನ ಕುಡಿದು ಕುಡಿದು ಅವ್ರಿಗೆ TB ಬೇಗ ಅಟ್ಯಾಕ್ ಆಗುತ್ತೆ, ಜ್ವರಗಳು ಬೇಗ ಬರುತ್ತೆ. ಈ TB attack ಆಗೋದ್ರಿಂದ ಇವರಿಗೆ HIV positive ಕೂಡ ಬೇಗ ಅಟ್ಯಾಕ್ ಆಗುತ್ತೆ. ಅಂದರೆ ಪ್ರಿಕಾಷನರಿ ಇಲ್ಲದೆ ಇವರು ದೈಹಿಕ ಸಂಪರ್ಕಗಳು ನಿರಂತರವಾಗಿ ಮಾಡಿದಾಗ HIV ಸಾಮಾನ್ಯವಾಗಿ ಬೇಗ ಬರುತ್ತೆ.
ಅಂದರೆ ಏನಾದರೂ ಬೇರೆಯವ್ರ ಜೊತೆ ಸಂಪರ್ಕ ಹೊಂದಿರ್ತಾರಾ ಸರ್?
ಆಮೇಲೆ ಹೌದೌದೌದು, ಅಲ್ಲಿ ವ್ಯವಸ್ಥೆಗಳು ಹೆಂಗಿದೆ ಅಂದರೆ ಈಗ ಹೇಳಿದ್ರೆ ಏನಾಗುತ್ತೆ, ನೀವೇನ್ರಿ ಹೋಗಿ ಬಂದ್ರೇನ್ರಿ ಕ್ಯಾಂಪಿಗೆ ಅಂತ ಕೇಳ್ಬಿಡ್ತಾರೆ ಜನ. ಇಲ್ಲಿ ಶೇರಿಂಗ್ ಇದೆ, ಇದೊಂದು ತುಂಬ ಕಠೋರವಾದ ಸತ್ಯ ಇದು. ಈಗ naxal ಪದ್ಧತಿಯಂತೆ ಈಗ ಈ ಮದುವೆ ಆದರೆ ಗಂಡ ಒಂದು ಕ್ಯಾಂಪಲ್ಲಿ ಇರ್ತಾನೆ, ಹೆಂಡತಿ ಒಂದು ಕ್ಯಾಂಪಲ್ಲಿ ಇರ್ತಾರೆ. ಈಗ 15 ದಿನ 20 ದಿನ ಒಂದು ತಿಂಗಳು ಬಿಟ್ಟು ಇವ್ರು ಮೀಟಿಂಗ್ ಮಾಡಿದಾಗ ಇವರು ಸೇರಕ್ಕೆ ಬಿಡ್ತಾರೆ. ಅಲ್ಲಿವರೆಗೂ ಇವರು ಬೇರೆ ಬೇರೆನೇ ಇರ್ತಾರೆ. ಬೇರೆ ಬೇರೆ ಇದ್ದಾಗ ಆಕೆ ಅನುಮತಿ ಪಡೆದು ಇನ್ನೊಬ್ಬ ಅವಳ ಜೊತೆ ಸಂಪರ್ಕ ಬೆಳೆಸ್ಬೋದು, ಇಲ್ಲಿರುವ ಗಂಡ ಕೂಡ ಇದೇ ಕ್ಯಾಂಪಲ್ಲಿ ಇರೋರ ಜೊತೆ ಸಂಪರ್ಕ ಬೆಳೆಸ್ಬೋದು. ಈ ರೀತಿ ಆದಾಗ ಪ್ರಿಕಾಷನ್ಸ್ ನಾವು ಬಳಸದೇ ಇದ್ದಾಗ ಇವರು ಆ ತಣ್ಣೀರುಗಳನ್ನ ಕುಡಿದು ಅದರೊಳಗೆ ಚಳಿ ಗಾಳಿಯಲ್ಲಿ ಇರೋದ್ರಿಂದ ಬೇಗ TB ಬರುತ್ತೆ. TB ಇರೋದ್ರೆ ಬೇಗ HIV attack ಆಗುತ್ತೆ ಅಂತ ಹೇಳ್ತಾರೆ.
ಒಂದೇ ಕ್ಯಾಂಪಲ್ಲಿ ಗಂಡ ಹೆಂಡ್ತಿ ಇರಕ್ಕೆ ಬಿಡಲ್ವಾ?
ಇರೋಕ್ಕೆ ಇತ್ತೀಚೆಗೆ ಅವಕಾಶ ಇದೆ ಅಂತ ಹೇಳ್ತಾರೆ ಬಂದವರು, ಈ ಹಿಂದೆ ಇರಲಿಲ್ಲ. BG Krishnamurthy ಸಂದರ್ಭದಲ್ಲಿ ಕುಪ್ಪು ದೇವರಾಜನ್ ಸಾಯ್ತಾನೆ, ಅವನಿಗೆ ಅವರ ಕ್ಯಾಂಪ್ ಮೇಲೆ ಅಟ್ಯಾಕ್ ಆಗುತ್ತೆ. ಕೇರಳ ಪೊಲೀಸರು ಎರಡು ಗ್ರಾನೈಟ್ ಹಾಕ್ತಾರೆ. ಮಾಹಿತಿದಾರನ ಮೂಲಕ ಲೋಕಲ್ ಪೊಲೀಸರು ಒಂದು 15-20 ಜನ ಬಂದ್ಬಿಟ್ಟು ಕುಪ್ಪು ದೇವರಾಜನ್, ವಿಕ್ರಮ್ ಗೌಡ, ಸುಂದರಿ, ಬಿಜಿ ಎಲ್ಲರೂ ಒಂದು 15-20 ಜನ ಇರುವ ಕ್ಯಾಂಪಿಗೆ ಗ್ರೆನೇಡ್ ಹಾಕ್ತಾರೆ. ಫಸ್ಟ್ ಒಂದು ಗ್ರೆನೇಡ್ ಬಿಸಾಕ್ತಾರೆ. ಗ್ರೆನೇಡ್ ಬಿಸಾಕೋಕ್ಕಿಂತ ಮುಂಚೆ ಮಾಹಿತಿದಾರ ಒಂದು ಕಡೆ ತೋರಿಸ್ತಾನೆ, ಸರ್ ಅದೇ ಪದರೊಳಗೆ ಟೆಂಟ್ ಇರೋದು, ಅಲ್ಲೇ ಹೋಗಿ ನಾನಂತೂ ಬರಲ್ಲ ಅಂತಾನೆ ಅವನು ಮಾಹಿತಿದಾರ. ಇವರು ನೋಡಿದಾಗ ಪದರಲ್ಲಿ ಏನೂ ಇರಲ್ಲ, ಏನಂದ್ರೆ ಏನು ಕಾಣಿಸಲ್ಲ. ಇವ್ರು ಅನ್ಕೊಳ್ತಾರೆ, ಇಲ್ಲ ನಮ್ಮ ಇವನು ಸ್ವ್ಯಾಪ್ ಮಾಡಿಬಿಟ್ಟಿದ್ದಾನೆ, ಇವನು ನಮಗೆ ಮೋಸ ಮಾಡಿಬಿಟ್ಟಿದ್ದಾನೆ ಮಾಹಿತಿದಾರ, ಎಲ್ಲೋ ತೊಂದರೆ ಮಿಸ್ಟೇಕ್ ಆಗಿದೆ ಅಂತ ಅನ್ಕೊಳ್ತಾರೆ. ಆಮೇಲೆ ಒಂದು ಅರ್ಧ ಗಂಟೆ ಕಾಯ್ತಾರೆ, ಅಲ್ಲಿ ಒಬ್ಬ ಕೆಮ್ತಾನೆ ಒಂದು ಅರ್ಧ ಗಂಟೆ ಆದಮೇಲೆ, ಅದು ಕುಪ್ಪು ದೇವರಾಜ ಕೆಮ್ಮಿದ್ದು ಅಂತಾರೆ ಅಧಿಕಾರಿಗಳು. ಅಂದರೆ ಅದರೊಳಗೆ ನಾವು ಕೆಲಸ ಮಾಡಿದಾಗ ಅದನ್ನ ಬಹಿರಂಗ ಪಡಿಸಿಲ್ಲ ಅವರು ಹೊರಗಡೆ.
ಅದು
ಆಮೇಲೆ ಇವರು ಒಂದು ಗ್ರೇನೇಡ್ ಎಸಿತಾರೆ, ಅದು ಕನ್ಫರ್ಮ್ ಮಾಡಿಕೊಂಡು ಗ್ರೇನೇಡ್ ಎಸಿತಾರೆ, ಅದು ಬ್ಲಾಸ್ಟ್ ಆಗಲ್ಲ, ಫೇಲರ್ ಆಗುತ್ತೆ. ಎರಡನೇ ಗ್ರೇನೇಡ್ ಎಸಿತಾರೆ, ಅದು ಕೂಡ ಬ್ಲಾಸ್ಟ್ ಆಗಲ್ಲ, ಫೇಲರ್ ಆಗುತ್ತೆ. ಆವಾಗ ವಿಕ್ರಮ್ ಗೌಡ ಇದು ಓಡೋಗ್ಬಿಡ್ತಾನೆ.
ಹ್ಮ್ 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 ಓ, ಅದೇ ನೀವು ಅವಾಗಲೇ ಇದ್ರಲ್ಲ, ನೀವು ಅವನ್ನ ಕಾಪಾಡಬೇಕಾಗಿತ್ತು.
ಎಸ್ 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 ವಿಕ್ರಮ್ ಗೌಡ ಫಸ್ಟ್ ಓಡೋದು ವಿಕ್ರಮ್ ಗೌಡ ಅಂತ ಅಂತಾರೆ. ಅದರ ನಂತರ ಬಂದವರು ಉಳ್ಕೊಂಡವರು ಓಡೋದನ್ನ ಕಂಡ್ಬಿಟ್ಟು ಇವರು ಫೈರ್ ಮಾಡ್ತಾರೆ, ಪೊಲೀಸರು ಫೈರ್ ಮಾಡ್ತಾರೆ, ಇನ್ನೇನು ನಮ್ಮ ಕೈಗೆ ಸಿಗಲ್ಲ ಅಂತ. ಆವಾಗ ಕುಪ್ಪು ದೇವರಾಜನ್ ಸಾಯೋದು.
ಸಾಯೋದು. ಓಕೆ.
ಇದರ ನಂತರ ನಡೆದ ಸಭೆಯಲ್ಲಿ ಇವನ ಬಗ್ಗೆ ತುಂಬ ಅಸಮಾಧಾನ ವ್ಯಕ್ತ ಆಗುತ್ತೆ ವಿಕ್ರಮ್ ಗೌಡನ ಮೇಲೆ. ವಿಕ್ರಮ್ ಗೌಡ ಈ ಥರ ಅವನು ಬದುಕಿಸ್ಬೇಕಾಗಿತ್ತು, ಹಂಗಾಗಿ ಅವನೇ ಅವನ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಓಡೋದು ಅಂತೇಳಿ ಅವನ ಡಿ ಪ್ರಮೋಟ್ ಮಾಡ್ತಾರೆ.
ಹ್ಮ್ ಹ್ಮ್
ಡಿ ಪ್ರಮೋಟ್ ಮಾಡಿದ್ಮೇಲೆ ಆಮೇಲೆ BG Krishnamurthy ಆದಮೇಲೆ ಇವರು ಕಮಾಂಡರ್ ಆಗೋದು,
ಹ್ಮ್ ಹ್ಮ್ ವಿಕ್ರಮ್ ಗೌಡ ಕಮಾಂಡರ್ ಆಗೋದು.
ವಿಕ್ರಮ್ ಗೌಡ ಕಮಾಂಡರ್ ಆಗೋದು. ಇದರ ಈ ಕುಪ್ಪು ದೇವರಾಜನ್ ಸಭೆ ನಂತರ ಏನು ಇವರು ಅಸಮಾಧಾನ ಆಗುತ್ತೆ, ಅಲ್ಲಿ ಕೂಡ ಉಲ್ಲೇಖ ಆಗುತ್ತೆ. ಏನಂದರೆ ಲವ್ ಅಫೇರ್ಸ್ ಜಾಸ್ತಿ ಇದೆ ಅವ್ರಿಗೆ ಅಂತ. ಕ್ಯಾಂಪ್ ಒಳಗೆ ಲವ್ ಅಫೇರ್ಸ್ ಬೇಡ, ಮೊಬೈಲ್ ಬಳಕೆ ಬೇಡ. ಈ ಲವ್ ಅಫೇರ್ಸ್ ಮತ್ತು ಮೊಬೈಲ್ ಬಳಕೆ ಇರೋದ್ರಿಂದ ತನಿಖಾ ಸಂಸ್ಥೆಗಳು ನಮ್ಮನ್ನು ಪತ್ತೆ ಹಚ್ಚೋದಕ್ಕೆ ಸುಲಭ ಆಗ್ತಾ ಇದೆ.
ಬೇಗ ಅನುಕೂಲ ಆಗೋದು.
ನಾವು ಎಲ್ಲಿ ಅವತ್ತಿಟ್ಟರು ಕೂಡ ನಮ್ಮ ಅತಿ ಸುಲಭವಾಗಿ ಪತ್ತೆ ಹಚ್ತಾ ಇದ್ದಾರೆ. ಹಾಗಾಗಿ ಲವ್ ಅಫೇರ್ಸ್ ಮತ್ತು ಮೊಬೈಲ್ ಬಳಕೆಯನ್ನು ಝೀರೋ ಮಾಡಬೇಕು ಅಂತ ಅಲ್ಲಿ ತೀರ್ಮಾನ ಆಗುತ್ತೆ.
ಮೊಬೈಲ್ ಬಳಕೆನೇ ಇಲ್ಲೇ ಮಾಡ್ತಾರೆ.
ಅಲ್ಲ, ಮಾಡ್ತಾರೆ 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 ಟ್ಯಾಬ್ಗಳನ್ನ ಮಾಡ್ತಾರೆ.
ಮಾಡ್ತಾರೆ.
ಯಾಕಂದರೆ ಮೂವಿಗಳು ನೋಡ್ತಾರೆ.
ಹ್ಮ್ ಹ್ಮ್
ಮುಂಚೆಲ್ಲ ಪುಸ್ತಕಗಳನ್ನ ಓದ್ತಾ ಇದ್ರು ಅಂತ ನಾವು ಕೇಳ್ಪಟ್ವಿ.
ಇವಾಗ
ಆಮೇಲೆ ಇತ್ತೀಚೆಗೆ ಮೂವಿಗಳನ್ನ ಡೌನ್ಲೋಡ್ ಮಾಡಿಕೊಂಡು ನೆಟ್ವರ್ಕ್ ಇರೋ ಕಡೆ ಬಂದ್ಬಿಟ್ಟು ಮೂವಿಗಳನ್ನ ನೋಡ್ತಾರೆ. ಸೊ ಸಿಮ್ಗಳಿರುತ್ತೆ ಅವ್ರ ಹತ್ರ, 100, 200, 300 ಸಿಮ್ಗಳಿರುತ್ತೆ.
ಓ, ಅಂದ್ರೆ ಒಂದೇನಾದ್ರೂ ಅವ್ರಿಗೆ ಇದಕ್ಕೆ ಪೊಲೀಸ್ ಇಲಾಖೆಗೆ ಗೊತ್ತಾದ್ರೆ ಅದನ್ನು ತೆಗೆದಿಸ್ಬಿಟ್ಟು ಮತ್ತೆ
ಅಲ್ಲ, ಈಗ 100, 200 ಸಿಮ್ ಅವರು ಸಿಮ್ಗಳನ್ನ ತರಿಸ್ಕೊಳ್ತಾ ಇರ್ತಾರೆ.
ಹಾಂ.
ಒಂದೆರಡು ಸಲ ಕಮ್ಯುನಿಕೇಟ್ ಮಾಡ್ತಾರೆ, ಸಿಮ್ಮನ್ನು ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ.
ಓ, ಹ್ಮ್.
ಟ್ರೇಸ್ ಔಟ್ ಆಗಲ್ಲ. ನಿಮ್ಗೆ ಎಲ್ಲಿದ್ದಾರೆ ಅಂದರೆ ಟ್ರೇಸ್ ಔಟ್ ಆಗಲ್ಲ.
ಟ್ರೇಸ್.
ಮತ್ತು ಯಾರ್ಯಾರೋ ಛತ್ತೀಸ್ಗಢಲ್ಲೋ ಅಸ್ಸಾಮಲ್ಲೋ ಉತ್ತರ ಪ್ರದೇಶದಲ್ಲಿರುವ ಹೆಸರುಗಳೆಲ್ಲ ಸಿಮ್ಗಳಿರ್ತವೆ, ಟ್ರೇಸ್ ಔಟ್ ಮಾಡೋಕ್ಕೂ ಆಗಲ್ಲ ಅವ್ರಿಗೆ. ಮತ್ತು ಟವರ್ಗಳನ್ನ ಅಷ್ಟು ಈಸಿಯಾಗಿ, ಮತ್ತು ಟೆಕ್ನಾಲಜಿ ಬೆಳೆದಿದೆ, ಹಂಗಂತ ಎಲ್ಲವನ್ನೂ ಸಲೀಸಾಗಿ ಹಿಡಿಯೋಕ್ಕಾಗಲ್ಲ.
ಹೌದು
ಮೊಬೈಲ್ ಬಳಕೆ ಮಾಡ್ತಾರೆ ಅವರು.
ಸರ್, ಈಗ ಕಾಯಿಲೆ ಬಗ್ಗೆ ಮಾತಾಡ್ತಿದ್ವಿ. ಅವ್ರಿಗೆ ಹುಷಾರಿಲ್ಲ ಅಂತ ಅಂದಾಗ ಹಾಸ್ಪಿಟ್ಲ್ಗಳಿಗೆ ಹೋಗೋದೆಲ್ಲ ಹೇಗೆ ಸರ್ ಅವರು?
ಅವರು ಬೇಸಿಕ್ ಮೆಡಿಸಿನ್ ಇಟ್ಕೊಂಡಿರ್ತಾರೆ. ಶೀತ, ಜ್ವರ, ಕೆಮ್ಮು, ಮೈಕೈ ನೋವು, ಆಮೇಲೆ ಡಯಾಬಿಟಿಕ್ ಪೇಷಂಟ್ಸ್ಗಳದ್ದು ಇಟ್ಕೊಂಡಿರ್ತಾರೆ. BP ಪೇಷಂಟ್ಗಳು ಸ್ವಲ್ಪ ಮಾತ್ರ ಇಟ್ಕೊಂಡಿರ್ತಾರೆ. ಅಂದರೆ ತರಿಸುವಾಗ ಎಲ್ಲವನ್ನ ಎಕ್ಸ್ಪೈರಿ ಡೇಟ್ಗಳ ನೋಡ್ಬಿಟ್ಟು ಇವರು ಲಾಂಗ್ ಎಕ್ಸ್ಪೈರಿ ಇರುವಂತ ತರಿಸ್ಕೊಳ್ತಾರೆ. ಲಾಂಗ್ ಎಕ್ಸ್ಪೈರಿ ಇರೋದನ್ನ ತರಿಸ್ಕೊಂಡು ಇಟ್ಕೊಳ್ತಾರೆ. ಸಾಮಾನ್ಯವಾಗಿ ಶೀತ, ಜ್ವರ, ಮೈಕೈ ನೋವು ಇರುತ್ತೆ, ಗಂಟ್ಲು ನೋವು ಬರುತ್ತೆ, ಗಂಟ್ಲು ನೋವು ಜಾಸ್ತಿ ಬರುತ್ತೆ ಈ ತಣ್ಣೀರು ಕುಡಿಯೋದ್ರಿಂದ, ಅದನ್ನೆಲ್ಲ ಇಟ್ಕೊಂಡಿರ್ತಾರೆ.
ನೀರು, ಹೌದು
ಆಮೇಲೆ ಲೂಸ್ ಮೋಷನ್ ಸ್ವಲ್ಪ ಅವ್ರ ಹತ್ರ ಇರುತ್ತೆ. ಆಮೇಲೆ ಡಯಾಬಿಟಿಕ್ ಪೇಷಂಟ್ಸ್ ಯಾರು ಮಧುಮೇಹ ಮತ್ತು ರಕ್ತದ ಒತ್ತಡದಿಂದ ಇರ್ತಾರೆ, ಇವ್ರದ್ದು ಮೆಡಿಸಿನ್ಸ್ ಎಲ್ಲ ಇಟ್ಟಿರ್ತಾರೆ, ಮ್ಯಾಕ್ಸಿಮಮ್ ಇಟ್ಟಿರ್ತಾರೆ. ಏನಂದರೆ ಸರ್ಜರಿ ಬೇಕಂದಾಗಲೇ ಇವ್ರಿಗೆ ತೊಂದರೆ ಆಗೋದು.
ಹೌದು.
ಈಗ ಜಯನನಿಗೆ ಲಾಂಗ್ ಸೈಟ್ ಇದೆ, ಮತ್ತು ಇದು ಕಾಲಿನ ಮಂಡಿ ನೋವು ಜಯನನ್ಗೆ ಇತ್ತು ಅಂತ ನಮಗೆ ಮಾಹಿತಿ ಹಿಂದೆ 3-4 ವರ್ಷ ಅವರು ಟ್ರೀಟ್ಮೆಂಟಿಗೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲ ಮಾಡೋದಕ್ಕೆ ವಿಕ್ರಮ್ ಗೌಡ ತುಂಬ ಪ್ರಯತ್ನ ಪಟ್ಟಿದ್ದಾನೆ ಇವ್ರಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕೆ.
ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ. ಹ್ಮ್ ಹ್ಮ್ ಹ್ಮ್
ಹೌದು ಹೌದು ಹೌದು, ಇವರಿಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆಲ್ಲ ವ್ಯವಸ್ಥೆ ಇದೆ.
ಹ್ಮ್
2005-6 ಆಸ್ಪಾಸಲ್ಲಿ ಒಂದು ಎನ್ಕೌಂಟ್ರಲ್ಲಿ ಈಗ ಒಬ್ಬ ನಕ್ಸಲರ್ ಕಾಲು ಕಳ್ಕೊಂಡಿದ್ದಾರೆ. ಈಗ ಅವರು ಇದ್ದಾರೆ, ಕೊಪ್ಪದಲ್ಲಿದ್ದಾರೆ.
ಅವರು ಅಟ್ಯಾಕ್ ಎನ್ಕೌಂಟರ್ ಆದಾಗ ಅವ್ರ ಕಾಲಿಗೆ ಏಟಾಗುತ್ತೆ. ಅವರು ನಿರ್ದಿಷ್ಟವಾದ ಒಂದು ಚಿಕಿತ್ಸಾ ವ್ಯವಸ್ಥೆ ಒಳಗೆ ಹೋಗ್ಬೇಕಾದ್ರೆ 10 ದಿನ ತಡ ಆಗುತ್ತೆ ಅಷ್ಟೇ, ಕಾಲು ಇನ್ಫೆಕ್ಷನ್ ಆಗಿರುತ್ತೆ. ಬೇರೆ ಆಪ್ಷನ್ ಕಾಲನ್ನು ಮಂಡಿಯಿಂದ ಕಟ್ ಮಾಡಿರ್ತಾರೆ.
ಗ್ಯಾಂಗ್ರೀನು.
ಅವರು ಸೊ 2014ರಲ್ಲಿ ಸರೆಂಡರ್ ಆಗ್ತಾರೆ.
ನನಗೆ ಅದು ಇಷ್ಟೆಲ್ಲ ಕಷ್ಟಗಳು ನೋವುಗಳನ್ನ ತಿಂದು ಏನೂ ಸರಿ ಮಾಡೋಕ್ಕಾಗಲ್ಲ.
ಅವ್ರು ಇವಾಗಲೂ ಹೇಳ್ತಾರೆ, ನನ್ನ ಕಾಲು ಹೋಗಿಲ್ಲ ಅಂದ್ರೆ ನಾನು ಸರೆಂಡರ್ ಆಗ್ತಾ ಇರಲಿಲ್ಲ ಅಂತ.
ಅಂದರೆ ಅವ್ರಿಗೂ ಇದೆ ಮನಸ್ಸಲ್ಲಿ ಏನೋ ಆಗ್ಬಾರ್ದಾಗಿತ್ತು ಅಂತ.
ಇದೆ ಇದೆ ಇದೆ. ಈಗ ಅವರು ಹೇಳ್ತಾರೆ, ಏನು ಸರ್ ಝೀರೋ ಆಗೋಯ್ತು ಅಂತ ನಾನು ಮೊನ್ನೆ ಕೇಳಿದಾಗ, ಝೀರೋ ಆಯಿತು ಅಂತ ನಾನು ಹೇಳೋಕ್ಕಾಗಲ್ಲ, ಆಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ ಅಂತಾರೆ. ಅಂದರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳಿದ್ರೆ ಇದ್ದಾರೆ ಅಂತ ಅರ್ಥ.
ದೀಪ ಇಟ್ಟಂಗೆ ಹೇಳ್ತಾರೆ, ಇದ್ದಾರೆ ಅಂತ ಅರ್ಥ.
ಈಗ ಎಲ್ಲ ಝೀರೋ ಆದರೆ ಅವ್ರು ಹೇಳ್ಬೋಯ್ತಲ್ಲ, ಇಲ್ಲ ಸರ್ ಎಲ್ಲ ಝೀರೋ ಆಗಾಯ್ತು ಅಂತ ಹೇಳ್ಬೋದಲ್ಲ, ಹೇಳಿಲ್ಲ ಅವರು.
ಹೌದು ಹೌದು. ಹ್ಞೂ
ಹಂಗಾಗಿ ನಾನು ಸರ್ಕಾರದ ಗಮನಕ್ಕೆ ತರೋದು, ಝೀರೋ ಆಗಿಲ್ಲ, ಸುಮ್ಮನೆ ಝೀರೋ ಆಯಿತು ಅಂತೇಳಿ ನೀವು ಆರಾಮಾಗಿರಬೇಡಿ, ಕಾಡನ್ನು ಆರಾಮಾಗಿ ಇನ್ನು ಕಾಡು ಪ್ರಾಣಿಗಳು ಮರಗಳು ಮಾತ್ರ ಇದಾವಂತೆ ಬಿಡಬೇಡಿ, ಅದರಿಂದ ಕೆಲಸ ಮಾಡಬೇಕು.
ಹ್ಞೂ ಆಗಿಲ್ಲ. ಕರ್ನಾಟಕ, ಅದೇ ಕರ್ನಾಟಕದಲ್ಲಿ ನಕ್ಸಲರ ಯುಗಾಂತ್ಯ
ಇಲ್ಲಾಂದರೆ ಮತ್ತೆ ಒಂದು ಟೀಮ್ ರಿಕ್ರೂಟ್ಮೆಂಟ್ ಆಗಿ ಹೋಗ್ತದೆ. ಯಾಕೆಂದರೆ ಕೇರಳದಿಂದ ಮಾಹಿತಿ ಇದೆ, 180 ಜನ ಮೊಬೈಲ್ ರಹಿತ ಕ್ಯಾಡರ್ಗಳು ಸಂಚರಿಸ್ತಾ ಇದ್ದಾರೆ ಕೇರಳದಲ್ಲಿ ಅಂತ. 20 ಜನ ಅವ್ರದ್ದು ಗೆರಿಲ್ಲಾ ಆರ್ಮಿ ಟ್ರೈನಿಂಗ್ ಆಗಿ ಹೊರಗಡೆ ಬಂದಿದ್ದಾರೆ, ಯಾವ ಬೇಕಾದ್ರೆ ಕಾಡಿಗೆ ಹೋಗ್ಬೋದು ಅನ್ನೋ ಮಾಹಿತಿ ಕೂಡ ಕೇರಳ ಸರ್ಕಾರಕ್ಕಿದೆ, ಕೇರಳ ಸರ್ಕಾರಕ್ಕಿದೆ.
ನಮ್ಮ ಸರ್ಕಾರಕ್ಕೂ ಇದೆ ಅಲ್ವಾ ಸರ್? ನಮ್ಮ ಕರ್ನಾಟಕ ಸರ್ಕಾರ.
ಆದರೆ ಕೇರಳದಲ್ಲಿ ಜಾಸ್ತಿ ಅದು.
ಹಾಂ, ಅಲ್ಲ ನಮ್ಗೆ ಮೊನ್ನೆ ಈಗ ಇವರು ಸರೆಂಡರ್ ಆದ್ಮೇಲೆ ಹೇಳ್ತಾ ಇದ್ದಿದ್ದು ಕರ್ನಾಟಕದಲ್ಲಿ ನಕ್ಸಲರ ಯುಗಾಂತ್ಯ ಆಯಿತು ಅಂತ.
ಇಲ್ಲಿಂದನೂ ಆಗ್ಬೋದು, ಯಾಕಾಗಲ್ಲ, ಸಾಧ್ಯನೇ ಇಲ್ಲ.
ಅದಕ್ಕೆ ಕೇಳಿದ್ದು, ಮಾಹಿತಿ ಇರುತ್ತೆ.
ಈಗ ನಾನು ಸಾಧ್ಯನೇ ಇಲ್ಲ ಅಂತೀನಲ್ಲ, ಈಗ ನನ್ನನ್ನು ಓ ಇವ್ರಿಗೆಲ್ಲ ಮಾಹಿತಿ ಇದೆ ಇವರೇ ಕಳಿಸೋದು ಅಂದ್ಬಿಡ್ತಾರೆ ಜನ.
ಹಾಂ ಹಾಂ
ಈಗ ನಾವು ಇದರ ಹಿನ್ನೆಲೆಗಳನ್ನ ನೋಡ್ಕೊ ಬಂದಿದ್ದೀವಲ್ಲ, ಎಲ್ಲಿ
ಹೌದು. ಅಂದರೆ 10 ವರ್ಷ ನೀವು ಅವ್ರ ಜೊತೆ ಇದ್ದೀರಾ, ನಿಮ್ಗೆ ಗೊತ್ತಿರುತ್ತೆ.
ಎಲ್ಲಿ ಝೀರೋ ಆಗ್ಬೋದು, ಎಲ್ಲಿ ಪ್ಲಸ್ ಆಗ್ಬೋದು ನಮ್ಗೆ ಗೊತ್ತಿದೆಯಲ್ಲ. ಸೊ ಝೀರೋ ಮಾಡೋಕ್ಕೆ ಅವಕಾಶ ಇದೆ. ಇವ್ರು ಈಗಲೇ ಝೀರೋ ಆಯ್ತು ಅಂತ ಕೂತ್ಕೊಂಡ್ರೆ ಇವ್ರದ್ದು ಮುಟ್ಟಾಳತನ, ಇವ್ರ ಭ್ರಮೆ, ಸಾಧ್ಯನೇ ಇಲ್ಲ. ಮತ್ತು ನಕ್ಸಲರು ಅಷ್ಟೇ, ಗನ್ನು ತಗೊಂಡು ನಾನು ಕಾಡಿಗೆ ಹೋಗಿ ಇಡೀ ಊರು ಜನರಿಗೆಲ್ಲ ನ್ಯಾಯ ಕೊಡ್ತೀನಿ, ಅದು ಅದಕ್ಕಿಂತ ದೊಡ್ಡ ಭ್ರಮೆ ಈ ಪ್ರಪಂಚದಲ್ಲಿ ಇನ್ನೊಂದಿಲ್ಲ.
ನಿಜವಾಗ್ಲೂ ಅವ್ರ ಬದುಕನ್ನ ನೋಡಿದಾಗ ನನಗೆ ನಿಜವಾಗ್ಲೂ ನೀವು ಇಷ್ಟು ತನಕ ಹೇಳಿದೆಲ್ಲ ಕಣ್ಮುಂದೆ ಬರ್ತಾ ಇತ್ತು ಸರ್.
ಬದುಕು ತುಂಬ ಕ್ಲಿಷ್ಟಕರ.
ತುಂಬ ಕಷ್ಟ ಕಷ್ಟ.
ಜಿಗಣ ಇದೆ, ಹಾವಿದೆ, ಹೆಗ್ಗಣ ಇದೆ, ನರಿ ಇದೆ, ನಾಯಿ ಇದೆ, ಆನೆ ಇದೆ, ಹುಲಿ ಇದೆ, ಚಿರತೆ ಇದೆ, ಮಂಗ ಇದೆ, ಚಿಂಪಾಂಜಿ ಎಲ್ಲ ಇವು ಕಾಡಲ್ಲಿಲ್ಲದ ಪ್ರಾಣಿಗಳು.
ಹೌದು. ಅದ್ರ ಎಲ್ಲ ಅಂದರೆ ಕಾಡಲ್ಲಿ ಇರೋಂಥ
ಈ ವೆಸ್ಟರ್ನ್ ಘಾಟಲ್ಲಿ ಇಲ್ಲದ ಪ್ರಾಣಿಗಳು ಯಾವುದಿದೆ ಹೇಳಿ? ಎಲ್ಲವೂ ಇದೆ.
ಎಲ್ಲರೂ ಇರುತ್ತೆ, ಎಲ್ಲವರಿಂದ ರಕ್ಷಣೆ ಪಡ್ಕೊಂಡು
ಎಲ್ಲವನ್ನ ಅವರು ಎಲ್ಲದ ಕಣ್ಣು ತಪ್ಪಿಸಿ ಇವರು ಬದುಕಬೇಕಾದ್ರೆ ಸಾಮಾನ್ಯ ಕಷ್ಟ ಏನಲ್ಲ ಅದು ಅಷ್ಟೇ.
ಬದುಕಬೇಕಾದ್ರೆ ಕಷ್ಟ. ಹೌದು
ಈಗ ನಾವು ಏನಿಲ್ಲ, ಕಾರಿಂದ ಇಳಿದು ಮನೆಗೆ ಒಳಗ ಮಳೆ ಬಂತಂದ್ರೆ ನಾವು ಅಯ್ಯೋ ಅಂತೇಳಿ ಅಂದ್ಬಿಡ್ತೀವಿ.
ಹೌದು ಹೌದು
ವರ್ಷ ಪೂರ್ತಿ ಇವರು ಮಳೆ ಪೂರ್ತಿ ಇರಬೇಕಲ್ಲ, ಮಳೆ, ಚಳಿ, ಗಾಳಿ, ಬಿಸಿಲು ಎಲ್ಲದರಲ್ಲಿ ಇರಬೇಕಲ್ಲ.
ಹೌದು, ತುಂಬ ಕಷ್ಟ.
ಆದರೆ ಪ್ರಕೃತಿ ಒಳಗಿದ್ರೆ ಒಂದು ಪವರೇ ಬೇರೆ, ಕಾಡೊಳಗೆ ಅದೊಂದು ಪವರ್ ಬೇರೆ ಇದೆ.
ಹ್ಞೂ
ಅದು ನಕ್ಸಲರಿಗೆ ಗೊತ್ತಿದೆ, ಕಾಡಂಚಲ್ಲಿರುವ ಎಲ್ಲರಿಗೂ ಗೊತ್ತಿದೆ. ಅದು ಪ್ರಕೃತಿಗೊಂದು ಶಕ್ತಿ ಇದೆ, ಆ ಶಕ್ತಿಯ ಮೂಲವಾಗಿ ಇವರು ಇರ್ತಾರೆ.
ಸರ್, ಈಗ ತುಂಬ ನಕ್ಸಲರ ಬದುಕು, ಅವ್ರು ಯಾವ್ಯಾವ ಥರ ಎಲ್ಲ ಕಷ್ಟ ಅನುಭವಿಸ್ತಾರೆ ಪ್ರತಿಯೊಂದೂ ಹೇಳಿದ್ದೀರಾ. ನನಗೆ ನಿಜವಾಗ್ಲೂ ಎಲ್ಲ ಕಣ್ಮುಂದೆ ಬಂತು ಅನ್ನಿಸ್ತು.
ಅಲ್ಲ, ನನಗೆ ನಾನು ಮಾಹಿತಿ ತಗೊಂಡು ನಿಮ್ಮ ಹತ್ರ ಹೇಳಿದ್ದೀನಿ.
ಅದೇ ಹೌದು, ನೀವು ನೋಡಿದ್ದೀರಾ ಕೂಡ, ಮಾಹಿತಿನೂ ಇದೆ ನಿಮಗೆ. ಅಂದರೆ ಒಬ್ಬ ಪತ್ರಕರ್ತರಾಗಿ ನೀವು ಅನುಭವಿಸಿದಂಥ ಅವೆಲ್ಲನೂ ನೋಡಿದ್ರಿ.
ಹೌದು, ನಾನು ಪತ್ರಕರ್ತನಾಗಿ ಕಾಡೊಳಗೆಲ್ಲ ತೆರಳಿ ವರದಿ ಮಾಡೋಕ್ಕೆ ಪ್ರಯತ್ನ ಪಟ್ಟು, ನಾನೇನು ಒಂದೇ ಕಡೆ ಕೂತ್ಬಿಟ್ಟು ವರದಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿಲ್ಲ.
ಹ್ಞೂ
ನಾನು ಸ್ಪಾಟಿಗೆ ಹೋಗಿದ್ದೀನಿ, ಅವ್ರು ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ರು ಎಲ್ಲ ಮನೆಗಳಿಗೆ ಹೋಗಿದ್ದೀನಿ, ಕಾಡೊಳಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ
ಅವ್ರು ಕ್ಯಾಂಪ್ ಮಾಡಿ ಬಿಟ್ಟೋದ ಜಾಗವನ್ನು ಯಾರು ಪೊಲೀಸರು ಪತ್ತೆ ಹಚ್ಚಿರ್ತಾರೆ ಅಂಥ ಪ್ಲೇಸಿಗೆಲ್ಲ ಹೋಗಿದ್ದೀನಿ ನಾನು.
ಹ್ಞೂ ಹ್ಞೂ ಹಾಗಾಗಿ ತುಂಬ ಚೆನ್ನಾಗಿ ಎಲ್ಲನೂ ಕೂಡ ಹೇಳಿದ್ರಿ.
ಎಲ್ಲೆಲ್ಲಿ ಎನ್ಕೌಂಟರ್ ಆಗಿದೆ ಅಲ್ಲಿಗೆಲ್ಲ ಹೋಗಿದ್ದೀನಿ ನಾನು.
ನನಗೆ ಅವೆಲ್ಲ ಸರ್ ನಿಜ ಕಣ್ಮುಂದೆ ಬರ್ತಾ ಇತ್ತು ಅಂತಲೇ ಅನ್ನಿಸ್ತು.
ಸರ್, ಈಗ ಕೊನೆಯದಾಗಿ ನೀವು 6 ಜನನ ಅವರು ಬಂದು ಶರಣಾಗತಿ ಆಗಕ್ಕೆ ನಿಮ್ಮ ಪಾತ್ರ ಕೂಡ ಇದೆ. ನಕ್ಸಲರ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಏನಿದೆ ಅದರಲ್ಲಿ ಆ ಸಮಿತಿಗೆ ನೀವೊಂದಷ್ಟು ಸಲಹೆಗಳನ್ನ, ಮಾಹಿತಿಗಳನ್ನ ನಕ್ಸಲರ ಬಗ್ಗೆ ಕೊಡ್ತಾ ಇದ್ರಿ ಅಂತ ಸರ್. ಯಾವ ರೀತಿ ಮಾಹಿತಿಗಳನ್ನ ನೀಡ್ತಾ ಇದ್ರಿ? ಅವ್ರ ಶರಣಾಗಕ್ಕೆ ನಿಮ್ಮ ಪಾತ್ರ ಏನಿದೆ ಸರ್ ಇದರಲ್ಲಿ?
ಕೆಲವೊಂದು ಆಂತರಿಕ ಮಾಹಿತಿಗಳನ್ನ ಇಲಾಖೆಗೆ ಮತ್ತು ಸಮಿತಿ ಕೊಟ್ಟಿರ್ತೀವಿ, ಅದನ್ನು ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ಆದರೂ ನಾನು ಕೆಲವೊಂದು ಮಾಹಿತಿಗಳನ್ನ ಹೇಳ್ತೀವಿ. ಈಗ ಒಂದು 30 ವರ್ಷದಿಂದ 20 ವರ್ಷದಿಂದ 10 ವರ್ಷದಿಂದ ಒಂದು ಅಜೆಂಡಾ ಮೇಲೆ, ಒಂದು ಐಡಿಯಾಲಜಿ ಮೇಲೆ ಬದುಕ್ತಿರೋನು ಅಷ್ಟು ಬೇಗ ನಾವು ತರೋಕ್ಕಾಗಲ್ಲ. ಇವ್ರಿಗೆ ಏನು ಮಾಡ್ಬೇಕಂದ್ರೆ ನಾವು ಸಮಿತಿ ಕೂಡ ಅದರ ಐಡಿಯಾ ಇರಲಿಲ್ಲ ಏನು ಮಾಡ್ಬೋದು ಅಂತ. ನಾನು ಕೇರಳದ ಕೆಲವೊಂದು ಅಧಿಕಾರಿಗಳ ಮತ್ತು ಇದ್ರ ಹಿಂದೆ ಕೆಲಸ ಮಾಡೋರ ಸಹಾಯ ಪಡೆದು ಅವರು ಅಲ್ಲಿ ಯಾವ ರೀತಿ ವರ್ಕ್ ಮಾಡ್ತಾರೆ, ಹೆಂಗೆ ಇದನ್ನು ಟ್ಯಾಕಲ್ ಮಾಡೋಕ್ಕೆ ಸಹಾಯ ಮಾಡೋದಕ್ಕೆ ಹೆಂಗೆ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡು ಅದನ್ನು ನಾನು ಇವರಿಗೆ ಫೀಡ್ ಮಾಡಿದ್ದೀನಿ. ನೀವು ಯಾರನ್ನ ಭೇಟಿ ಮಾಡ್ಬೋದು, ಹೇಗೆ ಭೇಟಿ ಮಾಡ್ಬೋದು, ಅವರ ಉದ್ದೇಶಗಳೇನು, ಅವರು ಏನನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ, ಈ ನಿರೀಕ್ಷೆಗೆ ತಕ್ಕಾಗೆ ನೀವೇನು ಮಾಡಬೇಕು, ಈಗ ನೀವು ಕಾಡಿಗೆ ಹೋಗೋಕೆ ಆಗುತ್ತಾ, ನೇರವಾಗಿ ಹೋಗೋಕ್ಕಾಗಲ್ಲ, ಯಾರ ಮುಖಾಂತರ ಹೋಗ್ಬೋದು, ಕೊರಿಯರೋ ಗ್ರಾಮಸ್ಥರೋ ಅಥವಾ ಸಹಾನುಭೂತಿ ಉಳ್ಳವರು ಅಥವಾ ನೇರವಾಗಿ ಟಚ್, ಈಗ ಖಂಡಿತವಾಗಿ ಗ್ರಾಮದಲ್ಲಿ ಟಚ್ ಇರೋರು ಇರ್ತಾರೆ, ಇವ್ರ ಮೂಲಕ ಕಾಡಿಗೆ ಹೋಗಬೇಕು, ಹೋಗಿ ಏನನ್ನ ಏನು ಹೆಂಗೆ ಇವ್ರನ್ನ ಅಪ್ರೋಚ್ ಮಾಡಬೇಕು. ಮತ್ತು 100 ಶ್ರೀಧರ್ ಅದ್ರೊಳಗೆ ಇದ್ದಿದ್ದರಿಂದ ಈಸಿ ಆಯಿತು. ಆಮೇಲೆ ಮೊದಲ ಹಂತದಲ್ಲಿ ಹೋಗಬೇಕು, ಹೋಗಿ ಆಮೇಲೆ ಬಂದ್ಬಿಟ್ಟು ಮುಖ್ಯಮಂತ್ರಿಗಳ ಹತ್ರ ಇವರು ಅನೌನ್ಸ್ಮೆಂಟ್ ಮಾಡಿಕೊಂಡು ಪತ್ರಿಕೆನ ತೊಗೊಂಡು ಹೋಗಿದ್ದಾರೆ. ಮುಖ್ಯಮಂತ್ರಿಗಳ ಹತ್ರ ಫಸ್ಟ್ ಭೇಟಿ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳ ಹತ್ರ ಒಂದು ಹೇಳಿಕೆ, ಮುಖ್ಯವಾಹಿನಿಗೆ ನಕ್ಸಲನ್ನ ನಾನು ಸ್ವಾಗತ ಮಾಡ್ತೀನಿ ಅನ್ನೋ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿಸಿ ಪತ್ರಿಕೆಗಳಲ್ಲಿ ಪ್ರಕಟಿಸಿ ಅದನ್ನು ತಗೊಂಡೋಗಿ ತೋರಿಸಿ ಮತ್ತೆ ಇನ್ನೊಂದು ಸುತ್ತಿನ ಮಾತುಕತೆ ಮಾಡಿ ಮತ್ತೆ ಸರ್ಕಾರದಿಂದ ಪುನರ್ವಸತಿಗಿಂತ ಪ್ಯಾಕೇಜ್ ಇದೆ ಅಂತ ಮತ್ತೆ ಮುಖ್ಯಮಂತ್ರಿಗಳ ಹತ್ರ ತಿಳಿಸಿ ಮತ್ತೊಂದು ಪ್ರೆಸ್ ರಿಲೀಸ್ ಮಾಡಿ ಹಿಂಗೆ ಹಂತ ಹಂತವಾಗಿ ಇದೊಂದು ಲಾಂಗ್ ಪ್ರೊಸೆಸ್. ಈಗ ಇವತ್ತೇ ಕರೆದ ತಕ್ಷಣ ಅವ್ರೇನು ಬರಲ್ಲ, ಅವ್ರ ಜೊತೆ ಮೀಟಿಂಗ್ ಮಾಡಿ ಆಮೇಲೆ ಅವ್ರಿಗೆ ಅವರ ಸಮಸ್ಯೆಗಳು ಅವ್ರನ್ನ ಆಲಿಸಿ ಅವ್ರನ್ನ ಕಾನೂನಿನ ಚೌಕಟ್ಟಿನೊಳಗೆ ಹೆಂಗೆ ಬಚಾವ್ ಮಾಡ್ಬೋದು ಹಂಗೆಲ್ಲ ಅವ್ರ ಸಮಾಲೋಚನೆ ನಡೆಸಿ, ಲೀಗಲ್ ಅಡ್ವೈಸರ್ಗಳ ಸಮಾಲೋಚನೆ ನಡೆಸಿ ಅದ್ರ ಮೂಲಕ ಅವ್ರನ್ನ ಮನವೊಲಿಸಿ ಕರ್ಕೊಂಡ್ಬಂದಿದ್ದಾರೆ.
ಅಂದರೆ ಈಗಿರೋಂಥ ಕೇಸ್ಗಳಲ್ಲಿ ಸಡನ್ನಾಗಂತೂ ಒಪ್ಕೊಳ್ಳಲ್ಲ. ಈಗ ಹೋಗಿ ನೀವು ಬಂದ್ಬಿಡಿ ಅಂದ ತಕ್ಷಣ ಒಪ್ಕೊಳ್ಳಿರೋಕೆ ಸಾಧ್ಯ ಇಲ್ಲ. ಅದು ಪ್ರೊಸೆಸ್ ಎಷ್ಟು ದಿನಕ್ಕೆ? ಇವರೇನೋ ವಿಕ್ರಮ್ ಗೌಡ್ರು ಸತ್ತ ಮೇಲೆ ಏನಾದರೂ ಶುರು ಮಾಡಿದ ಇದು?
ಅದೇ ಸತ್ತು ಒಂದು ವಾರ ಆದಮೇಲೆ, ಸತ್ತದ ತಕ್ಷಣದಿಂದ ಇವರು ಯಾವತ್ತೂ ಈ ಶರಣಾಗತಿ ಸಮಿತಿ ಮತ್ತು ಸರ್ಕಾರದ ಮೇಲೆ ಅಪಸ್ವರ ಮತ್ತು ಜನ ವಿರುದ್ಧವಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ.
ಆಮೇಲೆ ಇಮಿಡಿಯೇಟ್ ಈಗ ವಿಕ್ರಮ್ ಗೌಡ ಸತ್ತೋದ ಇನ್ನುಳಿದವರಾದರೂ ನಾವು ಸಹಾಯಕ್ಕೆ ಬಿಡಬಾರ್ದು, ಶರಣ ಮಾಡಿಸ್ಬೇಕು, ಅವ್ರಿಗೆ ಅವ್ರನ್ನ ಮುಖ್ಯವಾಹಿನಿ ಕರೆತರಬೇಕು ಅನ್ನೋ ಉದ್ದೇಶದಿಂದ ಸಮಿತಿಯವರು ಈ ಗ್ರಾಮದಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಗ್ರಾಮದಲ್ಲಿ ವಿಕ್ರಮ್ ಗೌಡನ ಹತ್ಯೆ ಆಯಿತು, ಆ ಗ್ರಾಮದಲ್ಲಿ ಕೆಲಸ ಮಾಡಿ ಅವರು ಆಮೇಲೆ ಒಂದು ವಾರ ನಂತರ ಅವರ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿ ಬೇರೆಯವ್ರ ಮೂಲಕ ಭೇಟಿಯಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಆಮೇಲೆ ಇದು ANFಗೆ ಗೃಹ ಇಲಾಖೆಗೆ ತಿಳಿಸಿ ANFನಿಂದ ಕೂಮಿಂಗ್ ಕಾರ್ಯಾಚರಣೆಯನ್ನು ಸ್ಟಾಪ್ ಮಾಡಿಸಿ ಆಮೇಲೆ ಅವರ ಭೇಟಿಯಾಗಿ ಅದನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಹೊರಗಡೆ ಕರ್ಕೊಂಡ್ಬಂದಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಇವ್ರದೇ ಟೀಮಲ್ಲಿ ಇದ್ದಂಥವ್ರಲ್ವ, ಹಂಗಾಗಿ ಸ್ವಲ್ಪ ನಿಮ್ ಬೇಗ ಒಪ್ಕೊಂಡ್ರು ಅನ್ಸುತ್ತೆ ಅಲ್ಲ.
ಹೌದು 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 ಹೌದು.
ಏಕೆಂದರೆ ವಿಕ್ರಮ್ ಗೌಡ್ರು ಬೇರೆ ಅದೇ
ಅಲ್ಲ, ಕನ್ವಿನ್ಸ್ ಮಾಡ್ಬೇಕು ಅವ್ರನ್ನ, ಕನ್ವಿನ್ಸ್ ಅವ್ರು ಬಲವಾದ ಕನ್ವಿನ್ಸ್ ಬೇಕು.
ಅದೇ ಇದನ್ನೆಲ್ಲ ಕನ್ವಿನ್ಸ್ ಮಾಡಿ, ಅಂದರೆ ವಿಕ್ರಮ್ ಗೌಡ್ರು ಬೇರೆ ಎನ್ಕೌಂಟ್ರ್ ಆಗಿತ್ತು, ಹಂಗಾಗಿ ಬೇಗ ಅವ್ರು ಒಪ್ಕೊಂಡ್ರು ಅನ್ಸುತ್ತೆ ಅಲ್ಲ ಸರ್?
ಅದು ಹೇಳೋದಲ್ಲ, ವಿಕ್ರಮ್ ಗೌಡ ಸತ್ತ ಮೇಲೆ ಇವ್ರಿಗೆ ಸ್ವಲ್ಪ ಹಾದಿ ಕಷ್ಟ ಅಂತ, ಸದ್ಯದ ದಿನಕ್ಕೆ ಕಷ್ಟ, ವೆಪನ್ಸ್ಗಳ ತೊಡಕು, ಮತ್ತು ದಾರಿ ಗೊತ್ತಿಲ್ಲ, ಕರ್ನಾಟಕ ಬಿಟ್ಟು ಕೇರಳಕ್ಕೆ ದಾಟಬೇಕಂದ್ರೆ ಕೇರಳ ದಾರಿ ಯಾರು ಗೊತ್ತಿಲ್ಲ.
ಕಷ್ಟ ಆಯಿತು. ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಸ್ವಂತ ಸ್ವಂತ ಊರಲ್ಲಿ ತಿಳ್ಕೊಬಿಡ್ತಾರೆ, ಇಲ್ಲಿ ಹೋಗ್ಬೋದು ಅಲ್ಲಿ ಹೋಗ್ಬೋದು ಅಂತ.
ಗೊತ್ತಿಲ್ಲ.
ಕೇರಳದಲ್ಲಿ ಹಂಗಲ್ಲ, ಕೇರಳದಲ್ಲಿ ಒಬ್ಬ ಮಲಯಾಳಿಸ್ ಬೇಕು. ಜಿಶಾ ಇದ್ಲು, ಆದರೆ ಭಾಷೆಗಳು ಜಿಶಾ ಇದ್ದರಿಂದ ಹೋಗ್ಬೋದಿತ್ತು ಅವರು, ಬಟ್ ಅನಾರೋಗ್ಯ ಕಾರಣದಿಂದ ಇವರೆಲ್ಲ ಸರೆಂಡರ್ ಆಗಿದ್ದಾರೆ.
ಅಂದರೆ ಗೊತ್ತಿರಬೇಕು. ಅಂದ್ರೆ ಮೇನ್ ಕಾರಣ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿದ್ದು.
ಹೌದು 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 ಹೌದು
ಇವರ ಬಹುಶಃ ವಿಕ್ರಮ್ ಗೌಡ ಇದ್ದಿದ್ರೆ ಇವರು ಶರಣರು ಆಗ್ತಿರ್ಲಿಲ್ಲ ಅನ್ಸುತ್ತೆ ಅಲ್ಲ, ಅವ್ರು ಆಗಕ್ಕೂ ಬಿಡ್ತಿರ್ಲಿಲ್ಲ ಅಷ್ಟು, ಇವ್ರಿಗೆ ಆ ಮೈಂಡು ಇರಲಿಲ್ಲ, ಸಾಧ್ಯ ಇರಲಿಲ್ಲ.
ಸಾಧ್ಯನೇ ಇಲ್ಲ ಬಿಡಿ, ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ ಸಾಧ್ಯ ಇಲ್ಲ. ನಮ್ಗೆ ಗೊತ್ತಿದ್ದ ಮಟ್ಟಕ್ಕೆ ಅದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ವಿಕ್ರಮ್ ಗೌಡ ಸರೆಂಡರ್ ಆಗ, ಯಾಕಂದರೆ ವಿಕ್ರಮ್ ಗೌಡ ಈಗ ಏನು ಯೋಚನೆ ಮಾಡ್ತಾರಂದರೆ, ಈಗ ಸರೆಂಡರ್ ಆದವ್ರು 15 ವರ್ಷ 20 ವರ್ಷ ನೀವು ಒಳಗಾಕ್ಬಿಟ್ರೆ, ಈಗ ಕಾಡಿಂದ ಮುಖ್ಯವಾಹಿನಿಗಿಂದ ಕರ್ಕೊಬಂದು ಸೀದಾ ಜೈಲಿಗೆ ಹಾಕಿದ್ರೆ ಅರ್ಥ ಇದೆಯಾ?
ಹೌದೌದು, ಹಾಕಿದ್ರೆ ಅರ್ಥ ಇಲ್ಲ. ಆಮೇಲೆ ಮತ್ತೆ ಅವರು ಯಾರು ಬರೋದು ಇಲ್ಲ,
ಈಗ ಕಾಡಿನಿಂದ ನೀವು ಮುಖ್ಯವಾಹಿನಿಗೆ ಬನ್ನಿ, ಮುಖ್ಯವಾಹಿನಿಗೆ ಬನ್ನಿ ಬಂದು ಸೀದಾ ಕರ್ಕೊಂಡೋಗಿ ಜೈಲಿಗೆ ಹಾಕಿ 10 ವರ್ಷ ನೀವು ಕೂಡಿ ಹಾಕೋದಾದ್ರೆ ಮುಖ್ಯವಾಹಿನಿ ಅನ್ನೋ ಪದಕ್ಕೆ ಅರ್ಥ ಎಲ್ಲಿದೆ?
ಹಿಂಗೆ ಕರ್ಕೊಂಬಂದ್ರೆ ಪ್ರಯೋಜನ ಇರಲ್ಲ. ಹೌದು.
ಅದು ವಿಕ್ರಮ್ ಗೌಡ ಗೊತ್ತಿತ್ತು, ವಿಕ್ರಮ್ ಗೌಡನಿಗೆ ಚೆನ್ನಾಗಿ ಗೊತ್ತಿತ್ತು, ಇವ್ರು ಕರ್ಕೊಬರ್ತಾರೆ ನನ್ನ ಒಂದು 20 ವರ್ಷ ಜೈಲಿಗೆ ಹಾಕ್ತಾರೆ, 20 ವರ್ಷ ನಾನು ಜೈಲೊಳಗಿರಬೇಕು, ಆಮೇಲೆ ಬೇಲಲ್ಲಿ 20 ವರ್ಷ ಆದಮೇಲೆ ಕೇಸ್ ಆಗಲ್ಲ, ಆಮೇಲೆ ಬೇಲಲ್ಲಿ ಬಂದಮೇಲೆ ಮತ್ತೆ ಕೇಸ್ ನಡೆಸಬೇಕು, ಅದಕ್ಕಿಂತ ಕಾಡಲ್ಲೇ ಆರಾಮಾಗಿ ಇದ್ಬಿಡ್ತೀನಿ ಅಂತ ಯೋಚನೆ ಮಾಡಿದ್ದು.
ಹಾಂ, ಮತ್ತೆ ಜೈಲಲ್ಲಿ ಇರ್ಬೇಕು. ಹಾಂ, ಅದಕ್ಕೆ ನಕ್ಸಲರು ಶರಣಾಗತಿ ಆದಮೇಲೆ ಅವ್ರಿಗೆ ಜೈಲು ಶಿಕ್ಷೆ ಆಗುತ್ತೆ. ಒಂದಷ್ಟು ವರ್ಷ ಜೈಲು ಶಿಕ್ಷಣ ಅನುಭವಿಸ್ಬೇಕು ಅವರು. ಆಗ ಈಗ ಬಂದಿರೋ ಅಂತ ಇವ್ರಿಗೆ ಜೈಲಾಗುತ್ತಾ 6 ಜನಕ್ಕೂ ಕೂಡ?
6 ಜನಕ್ಕೂ ಜೈಲಾಗುತ್ತೆ, 6 ಜನಕ್ಕೂ ಜೈಲಂತೂ ಪಕ್ಕ.
ಓ,
ಎಷ್ಟು ಮಿತಿ ಇದೆ ಅನ್ನೋದು ನೋಡ್ಬೇಕು, ಕೇಸ್ಗಳ ಮೇಲೆ ನೋಡ್ತಾರೆ. ಈಗ ಎಕ್ಸಾಂಪಲ್, ಈಗ ಸುಂದರಿ ಮೇಲೆ ಎಷ್ಟು ಕೇಸ್ ಇದೆ, ಜಿಷನ್ ಮೇಲೆ ಎಷ್ಟು ಕೇಸ್ ಇದೆ, ಆಮೇಲೆ ಇನ್ನೊಂದು ಕರ್ನಾಟಕದಲ್ಲಿ ಎಷ್ಟು ಕೇಸ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಕೇರಳದಲ್ಲಿ ಎಷ್ಟು ಕೇಸ್ ಇದೆ, ತಮಿಳ್ನಾಡು ಬಾರ್ಡರ್ ಒಳಗೆ ಎಷ್ಟು ಕೇಸ್ ಇದೆ ಅಂತ ಎಲ್ಲ ಕಡೆನೂ ಬೇಸ್ ಮಾಡಬೇಕಲ್ಲ.
ಹಾಂ, ಲತಾ ಮುಂಡವರು ಅವ್ರ ಮೇಲೆ. ಓ,
ಈಗ ಎಕ್ಸಾಂಪಲ್, ಈಗ ಇಲ್ಲಿ ಒಂದು 6 ತಿಂಗಳು, 1 ವರ್ಷ, 2 ವರ್ಷ ಬಿಟ್ಟು ಇಲ್ಲಿ ರಿಲೀಸ್ ಆಯಿತು. ರಿಲೀಸ್ ಆದ ತಕ್ಷಣ ಕೇರಳದವ್ರು ಬಂದು ಇವ್ರನ್ನ ಕಸ್ಟಡಿ ತಗೊಳ್ತಾರೆ, ಅಲ್ಲಿ ಕೊಟ್ಬಿಟ್ಟು ಆಮೇಲೆ ಅಲ್ಲಿ ಜೈಲಿಗೆ ಕಳಿಸ್ತಾರೆ, ಅಲ್ಲೂ ಜೈಲಿಗೆ ಹೋಗ್ಬೇಕು, ಅಲ್ಲಿ ಮಾತ್ರ ಏನು ಮನೇಲಿ ಅಲ್ಲೂ ಜೈಲಿಗೆ ಹೋಗ್ಬೇಕು.
ಅಂದರೆ ಅಲ್ಲೂ ಇರುತ್ತೆ.
ಮತ್ತು ಇವರು ಅದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ, ಹೆಂಗಂದ್ರೆ ವೆಪನ್ಸ್ಗಳನ್ನ ಇವರು ತಗೊಬಂದು ಸರೆಂಡರ್ ಆಗಲಿಲ್ಲ.
ಹ್ಞೂ, ಹಾಂ, ಹೌದೌದು.
ವೆಪನ್ಸ್ಗಳನ್ನ ನೀವು ತಂದರೆ UAP act ಅಡಿಯಲ್ಲಿ ಇವ್ರಿಗೆ ಎಲ್ಲೆಲ್ಲಿ ಇವರು ಅಕ್ರಮ ಸಶಸ್ತ್ರ ಕಾಯ್ದೆ ಅಡಿಯಲ್ಲಿ ಇವ್ರಿಗೆ ಪ್ರಕರಣ ಇವ್ರ ಮೇಲೆ ದಾಖಲಾಗಿದೆಯೋ ಇದೆಲ್ಲ ಬಲವಾಗ್ತದೆ. ಇದನ್ನು ವಾಪಸ್ ತಗೊಳಕ್ಕಾಗಲ್ಲ. UAP ಆ್ಯಕ್ಟನ್ನು ರಾಜ್ಯ ಸರ್ಕಾರ ವಾಪಸ್ ತಗೊಳಕ್ಕಾಗಲ್ಲ, ತುಂಬ ಬಲವಾದ ಕೇಸ್. ಯಾಕೆಂದರೆ ಈ ದೇಶಾದ್ಯಂತ ಇರುವ ಕೇಸ್, ಇಲ್ಲಿ ತಗೊಂಡ್ರೆ ಛತ್ತೀಸ್ಗಢದಲ್ಲಿ ವಾಪಸ್ ತಗೋಬೇಕು, ಅದಕ್ಕೆ ಅದನ್ನು ವಾಪಸ್ ತಗೊಳಕ್ಕಾಗಲ್ಲ.
ಹ್ಞೂ,
ಈ ಕಾರಣಕ್ಕಾಗಿ ವೆಪನ್ಸ್ನಲ್ಲಿ ಇಟ್ಟು ಬಂದಿರೋದು.
ಓ, ಕಾಡಲ್ಲೇ ಬಿಟ್ಟು ಬಂದಿದ್ದಾರೆ.
ಖಾಲಿ ಕೈಯಲ್ಲಿ ಶರಣಾಗಿದ್ದು ಯಾಕೆ ಅಂದರೆ ನಮ್ಮ ಕೈಯಲ್ಲಿ ವೆಪನ್ಸೇ ಇರಲಿಲ್ಲ ಅಂತ.
ಹಾಂ, ಹ್ಞೂ ಹ್ಞೂ ಹ್ಞೂ, ಹೋರಾಟ ಮಾಡ್ತಿದ್ವಿ ಅಂತ.
ನಾವು ವೆಪನ್ಸ್ ಇಲ್ಲದ ಹೋರಾಟ ಮಾಡ್ತಾ ಇದ್ವಿ. ಇವರು ಪೊಲೀಸರು ಸುಳ್ಳು ಪ್ರಕರಣಗಳ ದಾಖಲೆ ಮಾಡಿದ್ದಾರೆ. ನಮ್ಮ ಹತ್ರ ಯಾರು ಇವರಿಗೆ ಕೊಟ್ಟ ಮನೆಯವರು ಕೂಡ ಬಲವಂತವಾಗಿ ಸುಳ್ಳು ಹೇಳಿಕೆ ಕೊಟ್ಟು ಮಾಹಿತಿ ಕೊಟ್ಟು ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ. ನಮ್ಮ ಹತ್ರ ವೆಪನ್ಸೇ ಇಲ್ಲ ಅಂತ ಅವ್ರು ವಾದ ಮಾಡ್ತಾರೆ. ಆ ಕಾರಣಕ್ಕಾಗಿ ಇವರು ವೆಪನ್ಸ್ ತರಲಿಲ್ಲ.
ಆ ಥರ ವಾದ ಮಾಡಿ ಶಿಕ್ಷೆ ಕಮ್ಮಿ ಆಗುತ್ತೆ.
ಆಮೇಲೆ ಸರ್ಚ್ ಮಾಡಿದ್ರೆ ಸಿಕ್ಕುತ್ತೆ, ಕಾಡೊಳಗೆ ಸಿಕ್ಕುತ್ತೆ, ಅಥವಾ ಇವರೇ ಹೇಳಿರ್ತಾರೆ ಇಂಥ ಕಡೆ ಡಂಪ್ ಮಾಡಿರ್ತೀವಿ ಅಂತ ಹೇಳ್ತಾರೆ. ಅವ್ರೇನು ಸುಮ್ಮನೆ ಹೇಳ್ತಾರೆ, ನಾವು ಇಂಥ ಕಡೆ ಡಂಪ್ ಮಾಡಿರ್ತೀವಿ, ಅದಕ್ಕೆ ಗುರ್ತಿಟ್ಟಿರ್ತಾರೆ, ಇಂಥ ಮರ, ಇಂಥ ಏರಿಯಾ, ಇಂಥ ಮರದ ಇಷ್ಟು ಅಡಿ, ಬಲಕ್ಕೆ ಇಷ್ಟು ಫೀಟು, ಎಡಕ್ಕೆ ಇಷ್ಟು ಫೀಟು, ಹಿಂಗೆ ಉತ್ತರ ದಕ್ಷಿಣ ಎಲ್ಲವೂ ಅದು GPS ಪ್ರಕಾರ ಅವ್ರಿಗೆ ಹೇಳಿರ್ತಾರೆ. ಆ ಪ್ರಕಾರ ನೋಡಿದ್ರೆ ಅಲ್ಲಿ ವೆಪನ್ ಸಿಗುತ್ತೆ. ಸಿಕ್ಕದ ಅದು ಇದು ಆಂತರಿಕವಾಗಿ ಪರ್ಸನಲ್ ಆಗಿ ಅವ್ರು ಹೇಳೋದು ಮಾಹಿತಿಗಳು ಪೊಲೀಸ್ ಇಲಾಖೆಗೆ.
ಹ್ಞೂ ಹ್ಞೂ
ಅದನ್ನು ಇವ್ರು ಸರ್ಚ್ ಮಾಡಿ ವೆಪನ್ಸನ್ನು ತಗೊಳ್ತಾರೆ. ತಗೊಂಡ ಮೇಲೆ ಇದು ನಮ್ದಲ್ಲ ಅಂತ ವಾದ ಮಾಡ್ತಾರೆ ಕೋರ್ಟಲ್ಲಿ. ಇವ್ರ ಪರ ವಕೀಲರು, ನಮ್ದಲ್ಲ, ನಾವೇನು ಕೈಲಿ ತಗೊಬಂದಿರಲಿಲ್ಲ, ಯಾರೋ ಊತಿಟ್ಟು ಹೋಗಿದ್ದಾರೆ, ಇದರಿಂದ ನಕ್ಸಲಿಸಮ್ ಮಾಡಿದವರು ಊತಿಟ್ಟಿರ್ಬೋದು ನಮ್ಗೆ ಗೊತ್ತಿಲ್ಲ, ಅಥವಾ ಸತ್ತೋಗಿದೆ ವಿಕ್ರಮ್ ಗೌಡನೇ ಊತಿಟ್ಟಿರ್ಬೋದು ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಇವರು ಅದನ್ನ ಬಚಾವಾಗ್ತಾರೆ.
ಹ್ಞೂ, ಓ, ಆ ಥರ ಕಾರಣಕ್ಕೂ ಇವರು ವೆಪನ್ ತಂದಿಲ್ಲ ಬರಬೇಕಾದ್ರೆ ಜೈಲು ಶಿಕ್ಷೆ ಅಂತ ಇರುತ್ತೆ.
ಅಂದರೂ ಜೈಲಂತೂ ಇವ್ರ ಜೈಲಂತೂ ಇದ್ದೇ ಇದೆ. ಕೆಲವರು 6 ತಿಂಗಳಲ್ಲಿ ಬರ್ಬೋದು, 1 ವರ್ಷನಾಗ್ಬೋದು, 5 ವರ್ಷನಾಗ್ಬೋದು. UAPA act, ಅದೇ ಆ್ಯಕ್ಟ್ ಇರೋದ್ರಿಂದ ಸ್ವಲ್ಪ ಕಠಿಣ ಇದೆ. ಅಂತೂ ಸರ್ಕಾರ ಸಪೋರ್ಟ್ ಮಾಡಿ ಎಲ್ಲರನ್ನೂ ಸ್ವಲ್ಪ ಬೇಗ ಕರ್ಕೊಬರ್ಬೋದು ಅಂತ ಅಂದ್ಕೊಳ್ತೀನಿ.
ಅವು
ಬಟ್ ಆ್ಯಕ್ಟಿಂದ, ಕಾನೂನಿಂದ ಯಾರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಕಾನೂನಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ತಪ್ಪಿಸ್ಕೊಳಕ್ಕಾಗಲ್ಲ, ಹೌದು,
ಅದು ಬೇಗ, ಈಗ ಬೇಗ ಬರುವಾಗ ಯಾರಾದರೂ ವಿರೋಧ ಪಕ್ಷದವರು ಅಬ್ಜೆಕ್ಷನ್ ಹಾಕಿದ್ರೆ ಮತ್ತೆ ಕೂಡ ಸರ್ಕಾರದ ವಕೀಲರು ಹಿನ್ನಡೆ ಸಾಧಿಸ್ಬಿಟ್ಟು ಅದಕ್ಕೆ ಅವರ ಪರವಾಗಿ ಕೆಲವೊಂದು ವಿಚಾರಗಳನ್ನ ಅವರು ಬದಿಗೊತ್ತಾರೆ, ಇನ್ನೂ ಜೈಲು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಅಂದರೆ ಅವ್ರ ಮೇಲೆ ಇರೋಂಥ ಕೇಸ್ಗಳಿಗೆ ಅನುಗುಣವಾಗಿ ಅವ್ರಿಗೆ ಶಿಕ್ಷೆ ಅಂತೂ ಆಗುತ್ತೆ.
ಹೌದು ಹೌದು ಹೌದು. ತುಂಬ ಗಟ್ಟಿಯಾದ ಪ್ರಕರಣಗಳಿದ್ದರೆ ಗಟ್ಟಿಯಾಗಿ ಇರ್ತಾರೆ ಅವರು. ಇಲ್ಲ ಸ್ವಲ್ಪ ಲೂಪ್ ಪಾಯಿಂಟ್ಸ್ ಇದೆ ಅಂದರೆ ಸ್ವಲ್ಪ ಬೇಗ ಬರ್ತಾರೆ.
ನಿಜವಾಗ್ಲೂ ನಮ್ಮ ಪತ್ರಕರ್ತರು ಸುರೇಶ್ ಬಿಳಿಗಿರಿ ಅವರು ಭಾಳ ಚೆನ್ನಾಗಿ ಹೇಳಿದ್ರು ಸರ್. ಪ್ರತಿಯೊಂದೂ ನೀವು ಕೂಡ ಸ್ಪಾಟ್ಗೆ ಹೋಗಿ ನೋಡಿ ಬರೆದಿದ್ದೀರಾ. ಹಂಗಾಗಿ ನನಗೆ ನಿಜ ಅವೆಲ್ಲ ಘಟನೆಗಳು ಕಣ್ಣು ಮುಂದೆ ಬರ್ತಾಯಿದ್ವು. ಅವ್ರಿಗೆ ಹುಷಾರಿಲ್ದಿರೋರಾಗಿರ್ಬೋದು, ಅವರು ಕಾಡಲ್ಲಿದ್ದಂಥ, ಅವ್ರು ಅನುಭವಿಸಿದಂಥ ನೋವು, ಅವ್ರ ಊಟ ಎಲ್ಲನೂ ಇಡ್ತಿದ್ದಂಥದ್ದು ಪ್ರತಿಯೊಂದು ಕೂಡ ಭಾಳ ಚೆನ್ನಾಗಿ ನೀವು ಹೇಳಿದ್ರಿ. ನಿಮಗೆ ಇನ್ನೂ ಒಳ್ಳೇದಾಗಲಿ ಸರ್, ಇನ್ನೂ ಹೆಚ್ಚು ವರದಿಗಳನ್ನ ಮಾಡಿ ನೀವು ಜಗತ್ತಿಗೆ ಗುರುತಿಸ್ಕೋಬೇಕು. ಇಷ್ಟು ಹಾರ್ಡ್ ವರ್ಕ್ ಮಾಡೋರು ಎಲ್ಲೋ ಎಲೆ ಮೇರೆ ಕಾಯಿ ಥರ ಇರಬಾರ್ದು. ನೀವಿನ್ನೂ ಜನ ನಿಮ್ಮನ್ನ ಗುರುತಿಸ್ಬೇಕು ಎಷ್ಟು.
ಜನ naxal ಅಂದ್ಬಿಡ್ತಾರಲ್ಲ.
ಅಲ್ಲ ಸರ್, ಮಾತಾಡೋರು ಹೇಗಿದ್ರು ಮಾತಾಡ್ತಾರೆ, ಅಂದರೆ ಸುಮ್ಮನೆ ಇದ್ರೂ ಮಾತಾಡ್ತಾರೆ, ನೀವೇನಾದ್ರು ವರ್ಕ್ ಮಾಡಿದ್ರು ಮಾತಾಡ್ತಾರೆ, ಅಪ್ರಿಷಿಯೇಟ್ ಮಾಡೋರು, ನಿಮ್ಮನ್ನ ಪ್ರೋತ್ಸಾಹ ಮಾಡೋರು ಯಾವಾಗಲೂ ನಿಮಗೆ ಬೆನ್ನು ತಡ್ತಾರೆ. ಇನ್ನು ಹೆಚ್ಚಿನ ಕೆಲಸ ನಿಮ್ಮಿಂದ ಆಗಲಿ. ನಕ್ಸಲರ್ನ ಹೊರಗಡೆ ಕರ್ಕೊಂಬರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಅಂದರೆ
ನನಗೆ ಇಷ್ಟು ದಿನ ಗೌಪ್ಯವಾಗಿ ಇದ್ದಿದ್ದು, ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ ಅಂತ ಯಾರಿಗೂ ಜಾಸ್ತಿ ಗೊತ್ತಿಲ್ಲ ನಾವು ಇಷ್ಟು ಕೆಲಸ ಮಾಡಿದ್ದೀವಿ ಅಂತ.
ಗೊತ್ತಿಲ್ಲ.
ಈಗ ಹೇಳುವಂಥ ಅನಿವಾರ್ಯತೆ ಬಂದಿದೆ, ಹೇಳಿದ್ದೀವಿ.
ಅದಕ್ಕೆ ನನಗೆ ಭಾಳ ಖುಷಿ ಆಯಿತು. ಏಕೆಂದರೆ ಅವ್ರನ್ನೂ ಸ್ವಲ್ಪ ಮನುಷ್ಯರ ಥರ ನೋಡಿ ಅವ್ರು ಹೊರಗಡೆ ಬಂದ ಮೇಲೆ ಅವರು ಸಾಮಾನ್ಯ ಜನರಂತೆ ಬದುಕಲಿ. ಏಕೆಂದರೆ ಕಾಡಲ್ಲಿ ಗನ್ ಇಟ್ಕೊಂಡು ಹೋಗಿ ಒಂದು ಅಷ್ಟು ವರ್ಷ ಕಳೆದ ತಕ್ಷಣ ಅವ್ರು ಏನೂ ಸಾಧ್ಸೋಕ್ಕಾಗಲ್ಲ. ಈಗ ನೀವು ಹೇಳಿದ ಇದೆಲ್ಲ ಈಗ ಆಗೂ ಇಲ್ಲ ಅಲ್ಲ.
ಈಗ ಆಗೂ ಇಲ್ಲ, ಏನು ಮಾಡಿಲ್ಲ.
ಇಷ್ಟು ವರ್ಷ ನಾವು ನೋಡ್ಕೊ ಬಂದ ನಕ್ಸಲಿಸಮಲ್ಲಿ ಎಲ್ಲೂ ಕೂಡ ಏನೋ ಇಟ್ಕೊಂಡು ಸಾಧಿಸಿದಂಥದ್ದು ಏನೂ ಇಲ್ಲ. ಅಲ್ಲಿ ಎನ್ಕೌಂಟರ್ ಆಗಿದೆ, ಅವ್ರಿಗೇನು ಸಿಕ್ಕಿಲ್ಲ, ಈ ಥರದ್ದೇ ನಾವು ನೋಡಿದ್ದೀವಿ. ಹಂಗೆ ಲಾಸ್ಟ್ ಟೈಮ್ ಬಂದಾಗ್ಲೂ ಕೂಡ ಬಂದಂಥ ನಕ್ಸಲರು ಕೂಡ ಇವಾಗ ಹೊರಗಡೆ ಬಂದಿದ್ದಾರೆ. ಅವರು ಕರ್ಕೊಂಬರೋಕ್ಕೆ ನಕ್ಸಲವ್ರನ್ನ ಕರ್ಕೊಂಬರಕ್ಕೆ ಅವರು ಕೂಡ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಅವ್ರ ಜೊತೆ ನೀವು ಕೂಡ ಇನ್ನೂ ಒಂದಷ್ಟು ಜನ ಬರಲಿ, ನಕ್ಸಲಿಸಮ್ ಇಲ್ದಂತಾಗಲಿ ಅನ್ನೋದು ನಮ್ಮ ಒಂದು ಆಶಯ. ಆ ನಿಟ್ಟಿನಲ್ಲಿ ಇದೊಂದು ವಿಡಿಯೋ ಅವರ ಬದುಕನ್ನ ಒಂದಷ್ಟು ಜನಕ್ಕೆ ತಿಳಿಸೋಣ ಅಂತ ಈ ವಿಡಿಯೋ ಮಾಡಿದ್ವಿ. ನೀವು ಸಹಕಾರ ನೀಡಿ ಭಾಳ ಚೆನ್ನಾಗಿ ಎಲ್ಲನೂ ಹೇಳಿದ್ರಿ ಸರ್, ಧನ್ಯವಾದಗಳು ನಿಮಗೆ.
Thank you. ಅದೇ ನಾನು ಯುವಕರಿಗೆ ಏನು ಹೇಳ್ಬೋದು ಅಂದರೆ, ಕೊನೆಯದಾಗಿ ಅಂದರೆ ಯಾರು ಕ್ಯಾಡರ್ ಇದ್ದೀರಿ, ಯಾರಾದರೂ ಈ ವಿಡಿಯೋವನ್ನು ಕ್ಯಾಡರ್ಗಳು, ರಿಕ್ರೂಟ್ಮೆಂಟ್ ಪ್ರಭಾವಕ್ಕೆ ಒಳಗಾದವರು, ಆದಿವಾಸಿ ಹೋರಾಟದಲ್ಲಿ ಪ್ರಭಾವಕ್ಕೆ ಒಳಗಾಗಿ ಇನ್ನೇನು ಕಾಡಿಗೆ ಹೋಗಬೇಕಾಗಿತ್ತು ಅನ್ನೋ ಮನೋಭಾವದಲ್ಲಿರುವವರು ಈ ನಿಲುವುಗಳಿಂದ ಹೊರಗೆ ಬರಬೇಕು. ಗನ್ನನ್ನು ತಗೊಂಡು ನಾನು ಕಾಡಿಗೆ ಹೋಗಿ ಎಲ್ಲರಿಗೂ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ತಂದು ಕೊಡ್ತೀನಿ ಅನ್ನೋದು ಮುಟ್ಟಾಳ್ತನ. ನೀವು ನಿಮ್ಮ ಎಜುಕೇಷನ್ನ ಕಂಟಿನ್ಯೂ ಮಾಡಿ ಒಳ್ಳೆ ಹುದ್ದೆಗಳಿಗೆ ಹೋಗಿ ಆ ಹುದ್ದೆಗಳ ಮೂಲಕ ನಾವು ಪವರ್ನ ಜನ್ರೇಟ್ ಮಾಡ್ಬೇಕು. ಯಾವತ್ತು ಸರ್ಕಾರಿ ಹತ್ರ ಪವರ್ಗಳನ್ನ ಜನ್ರೇಟ್ ಮಾಡಿ ಆ ಪವರ್ನ ಜನ್ರೇಟ್ ಮಾಡಬೇಕು. ಆ ಪವರ್ ಜನ್ರೇಟ್ ಮಾಡಿ ನಾವು ಸಮಸ್ಯೆಗಳನ್ನ ಸರಿ ಮಾಡೋದಕ್ಕೆ ಎಲ್ಲರೂ ಕೆಲಸ ಮಾಡಬೇಕು ವಿನಃ ಈ ತಪ್ಪು ಹಾದಿಯ ಹೋರಾಟಗಳಿಂದ ಎಲ್ಲರೂ ಹಿಂದೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you.
ಇದಿಷ್ಟು ಈ ವಿಡಿಯೋ. ಅಂದರೆ ನಕ್ಸಲರ ಬದುಕು, ಅವ್ರಿಗೆ ಹುಷಾರಿಲ್ದಿರೋಂಥ ಸಂದರ್ಭ, ಅವರು ಕಾಂಡೋಮಲ್ಲಿ ಆಹಾರಗಳನ್ನ ಶೇಖರಣೆ ಮಾಡಿರ್ತಿದ್ರು, ಅವ್ರಿಗೆ ಸರಿಯಾದ ನೆಲೆ ಇಲ್ಲ, ಈ ಥರ ಎಲ್ಲ ಕಷ್ಟಗಳನ್ನ ಯಾಕೆ ಅನುಭವಿಸ್ಬೇಕು, ಅವ್ರು ಕಾಡಲ್ಲಿ ಇದ್ಕೊಂಡು ಏನು ಸಾಧಿಸೋಕ್ಕೋಸ್ಕರ? ನಿಜವಾಗ್ಲೂ ಇದೊಂಥರ ಬೇಜಾರು ಅನ್ಸುತ್ತೆ. ಯಾರೇ ನಕ್ಸಲರು ಕೂಡ ಹೊರಗಡೆ ಬನ್ನಿ, ಸಾಮಾನ್ಯ ಮನುಷ್ಯರಂತೆ ಬದುಕಿ ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡಿ ನಿಮ್ಮ ಮೂಲಭೂತ ಸೌಕರ್ಯ ಏನಿದೆ ಅದನ್ನು ನಿಜವಾಗ್ಲೂ ನೀವು ದಕ್ಕಿಸ್ಕೊಳ್ಳೋಕ್ಕೆ ಚಾನ್ಸ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.